ತಲೆನೇ ಉಪಯೋಗಿಸಲ್ಲ ಫ್ರೆಂಡ್ಸ್ ನಾನು, ಹೆಂಗ್ ಮಾಡ್ಬೇಕು ಹಂಗೆ ಮಾಡ್ತೀನಿ.
ಹುಣಸೆ ಹುಳಿ ಕರ್ಮಿನ ಜೊತೆ ಬೆಂದ್ರೆ ಆ ರುಚಿನೇ ಬೇರೆ ಟೇಸ್ಟ್.
ನರ್ಸರಿ ಎಲ್ಲ ಹುಡುಕಿದಾಯ್ತು ಫ್ರೆಂಡ್ಸ್, ಇನ್ನು ಪೊದೆಗಳೊಂದಿದೆ, ಇದ್ರಲ್ಲೆಲ್ಲಾದ್ರೂ ಆಯ್ತಾ ಅಂತ ಹುಡುಕ್ಬೇಕು. ಅಕಸ್ಮಾತ್ ಅವುಗಳು ತುಳಿದ್ರು ಅವು ತಲೆ ಎತ್ತಷ್ಟಲ್ಲಿ ಓಡ್ ಬಂದ್ಬಿಡ್ಬೇಕು.
ಥು, ನಿನ್ ಜನ್ಮಕ್ಕೆ ಹೋಗೋ.
ಎಲ್ಲ ಒಳಗಡೆ ಏನಾದ್ರು ಐತೆ, ನಿಧಿ ಗಿಧಿ ಸಿಕ್ಕಾಕೊಂಡೈತೇನೋ. ಬಡವ್ರು ಅಂತ ಗೊತ್ತಾಗ್ಬೇಕು ಅಂದ್ರೆ ಅರ್ಧಗ್ರ ಶರ್ಟ್ ಹಾಕೋಬೇಕಾ? ವ್ಯವಸಾಯ ಮಾಡಕ್ ನಿನ್ನೆ ಕರಿಬೇಕು ಎಲ್ರು.
ರೈತ ರೈತ ರೈತ.
ಮನಿ ಪ್ಲಾಂಟ್ ಯಾಕೋ ಮಲ್ಕೋಬಿಟ್ಟೈತೆ. ಇದನ್ ಕಾಲ್ ಅಂತಾರ ಟಾಮು, ಯಾರಾದ್ರೂ ನೋಡಿದ್ರೆ? ಈಗ ಅಳಸನಣ್ಣ ಆಪರೇಷನ್ಗೆ ಮಿಸ್ಟರ್ ಡಾಕ್ಟರ್ ಶಿವಕುಮಾರ್ ರೆಡಿ ಆಗಿದ್ದಾರೆ. ಮರನೇ ತಿನ್ನಾಕೊಡುವ
ಮರ ತಿಂತಾರಲ್ಲ.
ದೋಸೆ ಇರುವಂತ ಕೊಕ್ಕೆನೆಟ್ ಅನ್ನ ನಾವು ಮತ್ತೆ ರೀ ಬಳಕೆ ಮಾಡೋಣ. ಈ ತರ ಗಟ್ಟೆ ಕಲ್ಸ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಇದನ್ನ ಫ್ರಿಜ್ ಅಲ್ಲಿ ಹಾಕ್ಬೇಕು. ಇದು ನಮ್ಮ ರಸಾಯನ, ಅಳಸನ ರಸಾಯನ.
ಅವರಮ್ಮ ಮಾಡೋದು ಹಿಂಗೆ ಇರ್ತೈತೆ ಸಾಂಬಾರು. ಹೃದಯ ಕರಗುವಂಥ ವಿಷಯ ಏನಂದ್ರೆ ಲೆಗ್ ಪೀಸ್ನ ಪೀಸ್ ಪೀಸ್ ಮಾಡಿಸ್ಬಿಟ್ಟು ತಂದೈತೆ friends.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಆಗಿ ಬೆಳಗ್ಗೆ ಬೆಳಗ್ಗೆ ರೆಡಿ ಆಗಿದ್ದೀನಿ. ಸಾರಿ ಫ್ರೆಂಡ್ಸ್, 9 ಗಂಟೆಗೆ ರೆಡಿ ಆಗಿದ್ದೀನಿ. ಇವತ್ತು ಚಳಿ ವಾತಾವರಣ ಇರೋದ್ರಿಂದ ನಾನು ಸ್ವಲ್ಪ ಲೇಟಾಗಿ ಎದ್ದೆ. ಸಿಕ್ಕಾಪಟ್ಟೆ ಚಳಿ ಹೋಗ್ತೈತೆ ಫ್ರೆಂಡ್ಸ್, ಎದ್ದೊಳಕ್ಕೆ ಮನ್ಸಾಗಲ್ಲ ಫ್ರೆಂಡ್ಸ್. ನಾವನೇಲಿ ಅಳಸ್ಕೊಂಡು ಇದರಲ್ಲೊಂದು ಸ್ಪೆಷಲ್ ರೆಸಿಪಿ ಮಾಡಬೇಕು ಅಂತಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ 9 ಗಂಟೆ ಆಗೋಯ್ತು. ಶಿವಾಗೆ ಟೀ ಮಾಡಿಕೊಟ್ಟು ಬಿಸ್ಕೆಟ್ ತಿನ್ನಿಸ್ಬಿಟ್ಟು ಕೆಲಸ ಕಳಿಸ್ಬಿಟ್ಟೆ. ಈಗ ಊಟಕ್ಕೆ ಕರಿಬೇಕು, ಇನ್ನು 1 ಅವರ್ ಹೊಟ್ಟೆ ಹಸಿ ಅಂತ ಬರ್ತಿದೆ. ಅದಕ್ಕೆ ನಾನು ಮಾಡ್ತಾ ಇದ್ದೀನಿ ಇವತ್ತು ಶಿವ ಫೇವ್ರೆಟ್, ನನಗೂ ಫೇವ್ರೆಟೆ, ಕರ್ಮೀನ್ ಸಾರ್. ಇದು ಭಾನುವಾರನೇ ತಂದಿಕ್ಕಿತ್ತು ಫ್ರೆಂಡ್ಸ್, ತಿನ್ನೋಣ ಅಂತ ಅಂದ್ಬಿಟ್ಟು. ಈ ವಾತಾವರಣಕ್ಕೆ ಕರ್ಮೀನ್ ಸಾರು, ಶೀಗಡಿ ಸಾರು ಎಷ್ಟು ಚೆನ್ನಾಗಿರ್ತಿದೆ, ತಿನ್ನೋದು ಬಿಟ್ರೆ ಬೇರೆ ಜಪಾನೇ ಇಲ್ಲ ಡೈಲಿ ನನಗೆ. ಅದಕ್ಕೆ ಶಿವ, ನಿನ್ನ ಎಕ್ಸ್ಪೆರಿಮೆಂಟ್ ಏನು ಬಿಡ್ಬೇಡ, ಪಕ್ಕ ಹಳ್ಳಿ ಸ್ಟೈಲು ಹೆಂಗ್ ಮಾಡ್ತೀಯೋ ಹಂಗೆ ಮಾಡು, ಎಕ್ಸ್ಪೆರಿಮೆಂಟ್ ಮಾಡಬೇಡ ಅಂತೈತೆ ಶಿವ. ಹೇಳೈತೆ ಅಂದ್ಮೇಲೆ ಆ ಮಾತಿಗೆ ನಾನು ಬದ್ದಳಾಗಿರ್ಬೇಕು. ಏನು ನನ್ನ ತಲೆನೇ ಉಪಯೋಗಿಸಲ್ಲ ಫ್ರೆಂಡ್ಸ್, ನಾನು ಹೆಂಗ್ ಮಾಡ್ಬೇಕು ಹಂಗೆ ಮಾಡ್ತೀನಿ, ಪಕ್ಕ ಹಳ್ಳಿ ಸ್ಟೈಲು. ಮಸಾಲೆ ರುಬ್ಬಿ ಮಾಡಲ್ಲ ಫ್ರೆಂಡ್ಸ್ ಹಳ್ಳಿಗಳಲ್ಲಿ. ಕರ್ಮಿನ್ ಸಾರ ಸೂಪರಾಗಿರ್ತೈತೆ ಆ ಹುಳಿ ತಿನ್ನಕ್ಕೆ. ಓಕೆ ಫ್ರೆಂಡ್ಸ್, ಅದಕ್ಕೆ ಮೇನ್ ಕರ್ಮಿನ್ ಸಾರಿಗೆ ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಿ. ಕರ್ಮೀನು, ಆಲೂಗಡ್ಡೆ, ಬದನೆಕಾಯಿ, ಕಾಳು ಹುರ್ದಾಕ್ಬಿಟ್ಟು ಮಾಡೋದು ಫ್ರೆಂಡ್ಸ್, ಸಖತ್ತಾಗಿರ್ತಿದೆ ಹೇಳ್ತಾ ಇದ್ರೆ ನೇನೆ. ಓಕೆ ಫ್ರೆಂಡ್ಸ್, ಈಗ 1 ಅವರಲ್ಲಿ ಶಿವ ಬರ್ತಿದೆ, ಅಷ್ಟಲ್ಲಿ ಪಟ ಪಟ ಅಂತ ಅಡುಗೆ ಮಾಡ್ಬಿಡ್ತೀನಿ. ಐಟಮ್ಸ್ ಇವಿಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಅವರೆಕಾಳು ತಗೊಂಡಿದ್ದೀನಿ. ಅವರೆಕಾಳು ಕಡಲೆಕಾಳು ಎರಡರಲ್ಲಿ ಯಾವ ಥರ ತಗೋಬೋದು. ಇದು ಮೀನು ಇನ್ನೂ ಕ್ಲೀನ್ ಮಾಡ್ಕೊಂಡಿಲ್ಲ, ತಲೆ ಎಲ್ಲ ಕಿತ್ತಾಕ್ಬೇಕು. ಇಲ್ಲಿ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ತಗೊಂಡಿದ್ದೀನಿ. ಇದು ಸಾಂಬಾರು ಪುಡಿ. ಹುಳಿ ಸಾರಿಗೆಲ್ಲ ನಾವು ಬೇಳೆ ಸಾಂಬಾರು ಪುಡಿನ ಬಳಸ್ತೀವಿ ಫ್ರೆಂಡ್ಸ್. ಬದನೆಕಾಯಿ ಹಾಳಾಗ್ಬಿಟ್ಟಿತ್ತು, ಅದಕ್ಕೆ ಆಲೂಗಡ್ಡೆ ಒಂದು ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಮಸಾಲೆ ರುಬ್ದಿರನೇ ಕರ್ಮೀನ್ ಸಾರು ಮಾಡ್ತೀನಿ. ಇವತ್ತು ಅನ್ನದ ಮುದ್ದೆ ಮಾಡೋಣ ಅಂದ್ಬಿಟ್ಟು ಅಕ್ಕಿನ ತೊಳೆದಿಟ್ಟಿದ್ದೀನಿ, ಬೇಯ್ತಾ ಐತೆ.
ಒಂದು ಬಾಣ್ಲಿ ಇಟ್ಕೊಂಡು ಕರ್ಮೀನ್ ಹಾಕೊಂಡಿದ್ದೀನಿ. ಯಾವಾಗಲೇ ಕರ್ಮೀನ್ ಸಾರು ಮಾಡ್ಬೇಕಾದ್ರೆ ನಾನು ಬಡ್ಡಾಂತರ ಫೀಲ್ ಆಗ್ತಾ ಇತ್ತು, ಯಾಕಂದ್ರೆ ಕರ್ಮೀನ್ ತಲೆನ ಹಂಗೆ ತೆಗಿತಾ ಇದ್ದೆ ಈಸಿಯಾಗಿ. ಇವತ್ತು ಕರ್ಮೀನ್ ತಲೆ ತೆಗಿತಾ ಇಲ್ಲ ಫ್ರೆಂಡ್ಸ್. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕರ್ಮೀನ್ ತಲೆ ತೆಗಿತೀರನ ಮಾಡಿದ್ರೆ ಸಾಂಬಾರ್ ಟೇಸ್ಟ್ ಅಂತ ಕಮೆಂಟ್ ಮಾಡಿದ್ದು, ಅದ್ ನೆನಪಾಯ್ತು. ಅದಕ್ಕೆ ಹಂಗೆ ಹುರಿದ್ಬಿಟ್ಟು ನೀರು ಹಾಕ್ಬಿಟ್ಟು ಸೈಡ್ಗೆ ಎತ್ತಿದ್ದೀನಿ. ಅದನ್ನ ನೆಂದೆ ಬಿಟ್ರೆ ಸ್ವಲ್ಪ ಮರಳೆಲ್ಲ ತಳಕ್ ಬರ್ತೈತೆ, ಆಮೇಲೆ ಎತ್ತಾಕೋಬೋದು ಅಂತ ಅಂದ್ಬಿಟ್ಟು ಆಮೇಲೆ ಒಂದು ಬಾಣ್ಲಿ ಇಟ್ಕೊಂಡು ಅವರೆಕಾಳು ಹುರ್ಕೊಳ್ತಾ ಇದ್ದೀನಿ. ಯಾವುದೇ ಸಾರಿಗೆ ನಾವು ಕಾಳನ್ನ ಹುರಿದಾಕ್ತಿದೀವಿ ಅಂದ್ರೆ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಹಂಗೆ ಹುರ್ಕೊಳ್ಳೋದಲ್ಲ ಫ್ರೆಂಡ್ಸ್, ಲೋ ಫ್ಲೇಮಲ್ಲಿ ಸ್ವಲ್ಪ ಟೈಮ್ ತಗೊಂಡು ಹುರ್ಕೋಬೇಕು. ಆವಾಗ ತಿನ್ನಕ್ಕೆ ಒಂಥರ ಟೇಸ್ಟ್ ಚೆನ್ನಾಗಿರ್ತೈತೆ. ಆಮೇಲೆ ಕಾಳನ್ನು ಸೈಡ್ಗೆ ಹಾಕೊಂಡು ಅದೇ ಬಾಣ್ಲಿ ಇಟ್ಕೊಂಡು ಎಣ್ಣೆ ಉಯ್ಕೊಂಡು ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಎಲ್ಲ ಹಾಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಅಕಸ್ಮಾತ್ ನಾವು ರುಬ್ಬಿ ಮಾಡ್ಕೊಳ್ಳೋದಾದ್ರೆ ಹೋದ್ ಸಲನೇ ಸುಂಡೆಕಾಯಿ, ಬದನೆಕಾಯಿ ಏನೇನೋ ಹಾಕ್ಬಿಟ್ಟು ಮಾಡಿದ್ದೆ, ಸೂಪರ್ ಆಗಿತ್ತು. ಈ ತರ ಒಗ್ಗರಣೆ ಮಾಡ್ಕೋತಾ ಇದೀವಲ್ಲ ಫ್ರೆಂಡ್ಸ್, ಈ ಐಟಮ್ಗಳ ಜೊತೆಗೆ ಕಾಯಿ ಹಾಕ್ಬಿಟ್ಟು ರುಬ್ಬಿಟ್ಟು ಹಾಕೊಳ್ಳೋದು ಅಷ್ಟೇನೇನೆ. ಏನಾದ್ರು ರುಬ್ಬಿ ಮಾಡಬೇಕು ಅಂದ್ರೆ ಇವಿಷ್ಟನ್ನು ಹಂಗೆ ರುಬ್ದಿರ ಮಾಡೋಕ್ಕೆ ಒಗ್ಗರಣೆ ಚೆನ್ನಾಗಿ ಮಾಡ್ಕೊಂಡೆ. ಆಮೇಲೆ ಜೊತೆಗೆ ಆಲೂಗಡ್ಡೆನ ಹಾಕೊಂಡೆ. ಎಣ್ಣೆನಲ್ಲಿ ಒಂದು ಸ್ವಲ್ಪ ಆಲೂಗಡ್ಡೆನ ಫ್ರೈ ಮಾಡ್ಕೊಂಡ್ರೆ ಬೇಗ ಬೇಯ್ತೈತೆ ಅಂದ್ಬಿಟ್ಟು ಆಮೇಲೆ ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ಬೇಗ ಸಾಫ್ಟ್ ಆಗ್ಬೇಕಂದ್ರೆ ಸಿಂಪಲ್, ತಟ್ಟೆ ಮುಚ್ಚಿಬಿಟ್ಟು 2 ನಿಮಿಷ ಬಿಟ್ಬಿಟ್ರೆ ಟೊಮೊಟೊ ಸಾಫ್ಟ್ ಆಗ್ಬಿಡ್ತೈತೆ. ಹುಳಿ ಟೊಮೊಟೊ ಆದ್ರೆ ಇನ್ನೂ ಸೂಪರ್ ಆಗಿರ್ತೈತೆ ಈ ತರ ಹುಳಿ ಸಾಗುಗಳಿಗೆ. ಆಮೇಲೆ ಒಂದ್ ಸ್ವಲ್ಪ ನೀರು ಹಾಕೊಂಡು ಉಪ್ಪು ಹಾಕೊಂಡು ಬೇಯಕ್ ಬಿಟ್ಟಿದ್ದೀನಿ, ಯಾಕಂದ್ರೆ ಆಲೂಗಡ್ಡೆ ಇನ್ನೊಂಚೂರು ಬೇಯಬೇಕಿತ್ತು. ಆಮೇಲೆ ಒಂದ್ 2-3 ನಿಮಿಷ ಬೇಯಿಸ್ಕೊಂಡೆ ಅಷ್ಟೇ, ಆಲೂಗಡ್ಡೆನೂ ಬೆಂದೋಯ್ತು. ಆಮೇಲೆ ಎತ್ಕೊಂಡೆ ಮಸಾಲೆ, ಪವರ್ಫುಲ್ ಮಸಾಲೆ ನಮ್ಮ ಅತ್ತೆ ಕಳ್ಸ್ಕೊಟ್ಟಿರೋದು, ಒಂದು 3 ಸ್ಪೂನ್ ಹಾಕ್ಬಿಟ್ಟೆ, ಮಿಕ್ಸ್ ಮಾಡ್ಬಿಟ್ಟೆ. ಕರ್ಮಿನ ಹುಳಿ ಮಾಡ್ಬೇಕಾದ್ರೆ ಯಾವತ್ತಿರು ತೆಳ್ಳಗೆ ಮಾಡ್ಬೇಕು. ಆಗ ಅದನ್ನ ಕುಡಿತೀವಲ್ಲ, ನಮ್ಗೆ ನೆಗಡಿ, ಕೆಮ್ಮು, ತಲೆನೋವೆಲ್ಲ ಬಿಟ್ಟು ಹೋಗ್ಬಿಡ್ಬೇಕು, ನಾವು ಕರೆದ್ರೆ ವಾಪಸ್ ಬರಬಾರ್ದು ಆ ರೇಂಜ್ಗೆ. ಇದನ್ನ ಒಂದ್ 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಅರಿಶಿನ ಆಪ್ಷನಲ್ ಫ್ರೆಂಡ್ಸ್ ಹಾಕೋಬಹುದು, ಆದ್ರೆ ನನ್ಗೆ ಇದೇ ಕಲರ್ ಸೂಪರ್ ಆಗೈತಲ್ಲ ಅಂತ ಅನಿಸ್ತು, ಅದಕ್ಕೆ ಇದೇ ಕಲರ್ನೇ ಕುದಿಯಕ್ ಬಿಟ್ಟಿದ್ದೀನಿ. ಕುದ್ದಿದಾದ್ಮೇಲೆ ಕರ್ಮಿನ ಲಾಸ್ಟಲ್ಲಿ ಹಾಕೊಂಡೆ, ತಲೆ ಸಮೇತ ಹಾಕೊಂಡಿದ್ದೀನಿ. ಹೆಂಗಪ್ಪ ಏನ್ ಕತೆ ಅಂತ ಒಂದೇ ಟೆನ್ಷನ್ ಆಗಿತ್ತು. ಹಿಂದೆ ಹುಣಸೆ ಹುಳಿನೂ ಹಾಕ್ಬಿಟ್ಟೆ. ಹುಣಸೆ ಹುಳಿ ಕರ್ಮಿನ ಜೊತೆ ಬೆಂದ್ರೆ ಆ ರುಚಿನೇ ಬೇರೆ, ಟೇಸ್ಟ್ ಸೂಪರ್ ಆಗಿರ್ತೈತೆ. ಆದ್ರೆ ಈ ಸಾರು ಹೆಂಗೆ ಮಾಡ್ಲಿ ಫ್ರೆಂಡ್ಸ್, ನಾವು ಎಷ್ಟೇ ಕ್ಲೀನ್ ಆಗಿ ಮಾಡಿದ್ರು ಒಂದ್ ಸ್ವಲ್ಪ ಆದ್ರೂ ಕಲ್ಲಿರ್ತೈತೆ. ತಳದಲ್ಲಿರೋ ಸಾರನ್ನ ಮಾತ್ರ ಗಂಡ್ಮಕ್ಳಿಗೆ ಹಾಕಕ್ ಹೋಗ್ಬಾರ್ದು. ನಾನು ಅದಕ್ಕೆ ಕರ್ಮಿನ ಸಾರ ಜಾಸ್ತಿ ಮಾಡಕ್ ಹೋಗಲ್ಲ, ಗಂಡ್ಮಕ್ಳು ತಿನ್ಬಾರ್ದು, ಅಂದ್ರೆ ಶಿವ ತಿನ್ಬಾರ್ದು, ಕಿಡ್ನಿ ಸ್ಟೋನ್ ಅವು ಇವು ಆಗ್ಬಿಡ್ತವೆ ಅಂತ ಅಂದ್ಬಿಟ್ಟು ಕರ್ಮಿನ ಸಾರು ಸಹ ಎದ್ರುಕೊಂಡು ಗಡಗಡ ಅಂತ ಮಾಡೋ ಪರಿಸ್ಥಿತಿಯಲ್ಲಿ ನಾನಿದ್ದೀನಿ. ಇದನ್ನ ಚೆನ್ನಾಗಿ ಕುದಿಯಕ್ ಬರ್ಬೇಕು. ಗಮ್ ಅಂತ ಸ್ಮೆಲ್ ಬರ್ತೈತೆ ಕರ್ಮಿನ ಹಾಕ್ಬಿಟ್ರೆ ಅಂತೂ. ಕೆಲವ್ರಿಗೆ ಕರ್ಮಿನ ಸಾರು ಜಾಸ್ತಿ ಇಷ್ಟ, ಆದ್ರೆ ಅಕ್ಕಪಕ್ಕದವ್ರಿಗೆ ಸ್ಮೆಲ್ ಬಂದ್ರೆ ಸ್ವಲ್ಪ ಅಸಹ್ಯ ಪಟ್ಕೋತಾರೆ ಸ್ಮೆಲ್ಗೆ ಅಂತ ಅಂತ ಅನಿಸ್ತ್ರೆ ಊರಿದ್ದೀರನೆ ಬಿಸಿನೀರಲ್ಲಿ ಕರ್ಮಿನ ನೆನೆಸ್ಬಿಟ್ಟು ಹಿಂಗ್ ಸಾರು ಮಾಡ್ಕೋಬೋದು, ಇದು ಅಷ್ಟೊಂದು ಸ್ಮೆಲ್ ಬರಲ್ಲ. ಆಮೇಲೆ ಕರ್ಮಿನೂ ಹಾಕಿ ಒಂದ್ 5 ನಿಮಿಷ ಬೇಯಿಸ್ಕೊಂಡಿದ್ದಾದ್ಮೇಲೆ ಕಾಳನ್ನ ಹಾಕ್ಬಿಟ್ಟು ಮುಚ್ಬಿಟ್ಟು ಒಂದೆರಡು ನಿಮಿಷ ಬೇಯಿಸ್ಕೊಂಡು ಫೈನಲ್ ಅಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಇದೇ ಸಿಂಪಲ್ ಸೂಪರ್ ಡೂಪರ್ ಕರ್ಮಿನ್ ಸಾರು.
ಅಡುಗೆ ರೆಡಿ ಫ್ರೆಂಡ್ಸ್, ಮನೆಯೆಲ್ಲ ಗಮ್ ಅಂತಿದೆ. ಇವಾಗ ಶಿವನ್ ಕರೆದ್ಬಿಟ್ಟು ಸರ್ಪ್ರೈಸ್ ಆಗಿ ಹಾಕ್ಕೊಡ್ಬಾ ಊಟನ. ಯಾರ ಮೇಲೆ ಜಗಳಕ್ಕೆ ಹೋಗ್ತಿದ್ಯಾ?
ಇಲ್ಲಿ ಯಾವನೋ ಹೊಸ್ಬ ನಮ್ ದಡ್ಡಕ್ಕೆ ಬಂದವನೇ, ಬಾರಲೇ ದಮ್ಮಿದ್ರೆ ಜಗಳಕ್ಕೆ.
ದಮ್ಮಿಲ್ಲ ಫ್ರೆಂಡ್ಸ್ ಇವನಿಗೆ, ಸುಮ್ಮನೆ ಬಿಲ್ಡಪ್ ಅಷ್ಟೇ ನನ್ನ ಮುಂದೆ.
ದಮ್ಮೈತೆ ಬದಿಕೊಳ್ಳಿ ಅಂತ ಬಿಟ್ಟಿದ್ದೀನಿ.
ಆಯ್ತು ಬಾ, ಬಾರೋ ಬಾರೋ, ನಿನ್ ಪ್ರತಾಪ ನನ್ಗೆ ಗೊತ್ತು, ಬಾ.
ಛೇ, ಎಲ್ಲರ ಮುಂದೆ ನನ್ ಮರ್ಯಾದೆ ತೆಗಿತಾ, ಇದು ಒಂದ್ ಬಾಳ.
ದಮ್ಮಿದ್ರೆ ಹೋಗ್ಬೇಕು ಜಗಳಕ್ಕೆ, ನಾನಿದ್ರೆ ಅಲ್ಲ ಹೋಗೋದು.
ನೀನೇನ್ ದೊಡ್ಡ ಡಾನ, ನೀನಿದ್ರೆ ನನ್ ಜಗಳಕ್ಕೆ ಹೋಗಕ್ಕೆ.
ಹೋಗು ಮಲ್ಕೋ ಹೋಗು. ನರ್ಸರಿ ಒಂದ್ ರೌಂಡ್ ಬಂದೆ ಫ್ರೆಂಡ್ಸ್. ಇಲ್ಲ ಶಿವ ಮಾಯಾ ಕಿಡ್ನಾಪ್ ಮಾಡ್ಬಿಟ್ರ? ಕಿಡ್ನಾಪ್ ಮಾಡಿದ್ರು ಏನು ಸಿಗ್ತೈತೆ, ಅವರೇ ಒಂದೆರಡು ದಿನ ನೋಡ್ಬಿಟ್ಟು ವಾಪಸ್ ತಂದ್ಬಿಡ್ತಾರೆ. ಇಲ್ಲೇನೋ ಮೂಟೆ ಇಟ್ಟವ್ರೆ, ದುಡ್ಡು ಗಿಡ್ಡು ಇಟ್ಟವ್ರ? ಶೆಟ್ ಅಡಿಕೆ ಬೀಜ, ಇದರಿಂದ ಸಹ ದುಡ್ಡು ಬರ್ತೈತೆ, ಅದಕ್ಕೆ ಇಟ್ಟವ್ರೆ. ಇಲ್ಲಿ ಪಲಾವೆಲ್ಲ ಇಟ್ಟವ್ರೆ, ಒಣಗ್ತೈತೆ. ಇದ್ರ ಮೇಲೆ ನಮ್ಮ ಕುಲ ಕಸಬು ತೋರ್ಸೋದು ಬೇಡ, ಅಂದರೆ ಕಳ್ತನ ಮಾಡೋದು ಬೇಡ ಅಂತ ಅರ್ಥ.
ಕಳ್ತನ ಮಾಡು, ನಾನು ಆ ಕಡೆ ಈ ಕಡೆ ನೋಡ್ಕೋತೀನಿ, ಯಾರಾದ್ರೂ ಬಂದ್ರೆ ಹೇಳ್ತೀನಿ.
ಹೋಗಿ ಕರ್ಕೊಂಡು ಬರೋಕೆ ಊಟ ಮಾಡೋಣ, ಹೊಟ್ಟೆ ಹಸಿತೈತೆ. 10 ಗಂಟೆ ಆಯಿತು.
ನಾನೇ ನಿಮ್ ಮನೆ ಕೆಲಸದನ ಎಲ್ಲಾರ್ನೂ ಹುಡ್ಕಾಕೆ?
ಇವನು ಇಲ್ಲೇ ಅವನೇ ಅಂದರೆ ಶಿವ ತೋಟದಲ್ಲಿ ಇಲ್ಲ ಅಂತ ಅರ್ಥ. ನರ್ಸರಿ ಎಲ್ಲ ಹುಡುಕಿದಾಯ್ತು ಫ್ರೆಂಡ್ಸ್, ಇನ್ನು ಪೊದೆಗಳೊಂದಿದೆ, ಇದರಲ್ಲೆಲ್ಲಾದ್ರೂ ಆಯ್ತಾ ಅಂತ ಹುಡುಕ್ಬೇಕು. ನನಗೇನಿಲ್ಲ ಫ್ರೆಂಡ್ಸ್, ಅಡುಗೆ ಆಗೋ ತನಕ ಸುಮ್ಮನೆ ಇರ್ತೀನಿ. ಅಡುಗೆ ಆಯ್ತಂದ್ರೆ ಬಿಸಿ ಬಿಸಿನೇ ತಿನ್ಬೇಕು ಶಿವ, ಅಲ್ಲಿವರೆಗೂ ನನಗೆ ಸಮಾಧಾನ ಆಗಲ್ಲ.
ಈ ಪೊದೆ ಒಳಗೇನಾದ್ರೂ ಇರ್ಬೋದಾ? ಕಾಣಿಸ್ತಿಲ್ವಲ್ಲ. ಎಲ್ಲಾದ್ರೂ ಹೋದ್ರೆ ಹೇಳ್ಬೇಕು ಅನ್ನೋ ಜವಾಬ್ದಾರಿ ಇಲ್ಲ.
ಕಾಣಿಸ್ತಾ ಇಲ್ಲ ಟಾಮ್?
ಕಾಣಿಸ್ತಾ ಇಲ್ಲ, ಇನ್ ಸ್ವಲ್ಪ ಮುಂದೆ ಹೋಗಿ ನೋಡ್ತೀನಿ ಇರು. ಇಲ್ಲಿ ಯಾರೋ ಕಾಣಿಸ್ತಿದಾರಲ್ಲ, ಇರು ಹತ್ರ ಹೋಗಿ ನೋಡ್ಕೊಂಡ್ ಬರ್ತೀನಿ.
ಅಯ್ಯ ಅಯ್ಯ ಅಯ್ಯ, ಅಳಿಲ್ ಥರ ಜಂಪ್ ಮಾಡ್ಕೊಂಡು ಹೋಗ್ತವನೆ.
ಅಲ್ಲಿ ಯಾರೂ ಇಲ್ಲ.
ಟಾಮು ಅಷ್ಟೇ, ನಮ್ಮ ಟೈಮ್ ಮುಗೀತು, ನಾವು ಊಟ ಮಾಡೋಣ ಬಾ.
ನಾನಿನ್ನೂ ಮುಂದೆ ಹೋಗಿ ನೋಡ್ಕೊಂಡ್ ಬರ್ತೀನಿ.
ಬೇಡ ಬಾ ಟಾಮ್.
ಈ ಕಡೆ ಪೊದೆಲಿ ಏನಾದ್ರೂ ಇರ್ಬೋದಾ?
ಸೌದೆ ಆದ್ರೆ ಎತ್ಕೊಂಡು ಹೋಗೋಣ. ಅಡುಗೆ ಮಧ್ಯೆ ಮಧ್ಯೆ ಬರೋದು ಫ್ರೆಂಡ್ಸ್, ಅಡುಗೆ ಲೇಟ್ ಆದ್ರೆ ಆಯ್ತಾ ಆಯ್ತಾ ಅಂತ. ಇವತ್ತು ಅದು ಬಂದಿಲ್ಲ, ಏನಾಯ್ತು ಅಂತ ನಾನು ಅರ್ಥ ಮಾಡ್ಕೋಬೇಕು. ಅವ್ನು ಬೇರೆ ಬಿದ್ದು ಒದ್ದಾಡ್ತವನೆ. ನನ್ನ ಪಾಡ ನಾನು ಮನೆಗೆ ಹೋಗಿ ಊಟ ಮಾಡ್ತೀನಿ ಅಷ್ಟೇ. ಇದು ನಮ್ಮ ಬಿಸಿ ಬಿಸಿ ಮುದ್ದೆ, ಕರ್ಮಿನ್ ಸಾರು. ನಾವಿಬ್ರು ತಿನ್ನಕ್ಕೆ ರೆಡಿ ಆಗಿದ್ದೀವಿ ಫ್ರೆಂಡ್ಸ್.
ನನಗ್ ಬೇರೆ ಸಾರ್ ಕೊಟ್ಟು ನೀನೇನೋ ಬೇರೆ ಸಾರ್ ತಿನ್ನೋ ತರ ಕಾಣ್ತಿದ್ಯಲ್ಲ.
ಪಕ್ಕ ಸೂಪರ್ ಆಗೈತೆ ಫ್ರೆಂಡ್ಸ್. ಈ ಟೇಸ್ಟು ಶಿವನೇ ಹೇಳ್ಬೇಕಿತ್ತು. ಎಲ್ಲೋಗಿರ್ಬೋದು?
ಮತ್ತೆ ಸ್ಟಾರ್ಟ್ ಆಯ್ತು ತಲೆನೋವು, ನಾನು ನಿದ್ದೆ ಮಾಡ್ತೀನಪ್ಪ.
ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬೇರೆ ಎಲ್ಲಾದರೂ ಹೋಗ್ತಿತ್ತಾ?
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಎಲ್ಲೋಗಿರ್ಬೋದು? ತಿನ್ಬಿಟ್ಟು ಯೋಚನೆ ಮಾಡೋಣ, ಅವಾಗ ತಲೆ ಚೆನ್ನಾಗಿ ಕೊಡ್ತೈತೆ.
2,000 years later.
ನಾನು ಟಾಮು ಪೊದೆ ಪೊದೆ ಬಿಡ್ದಿರ ಹುಡುಕಿದೀವಿ. ಚೆನ್ನಾಯ್ತಾ? ತಣ್ಣಗಾಗೈತಾ? ಆಟ್ ಬಾಕ್ಸ್ ಎಲ್ಲ ಕೆಟ್ಟಿದೆ ಮುದ್ದೆ. ಬಾ, ನಾವು ಮಣ್ಣೆತ್ಕೊ ಬಂದು ಸ್ವಲ್ಪ ವ್ಯವಸಾಯ ಮಾಡುವ.
ಅಷ್ಟು ಅಷ್ಟು ಹಾಕಿವ.
ಅಳಿಸ್ತಾನೆ ಆಮೇಲೆ ಕುಯ್ವಾ ಬಾ.
ಮಣ್ಣು ಬೇಗ ಆಯ್ತತೆ. ಕಷ್ಟ.
ಮಣ್ಣು ಆಚೆ ವ್ಯವಸಾಯ ಮಾಡೋ ಸೊಳ್ಳೆಲ್ ಮಾಡೋಕ್ಕಾಗಲ್ಲ. ಈಗ ಒಂದ್ ಸ್ವಲ್ಪ ಸೊಳ್ಳೆ ಕಮ್ಮಿ ಐತೆ ಫ್ರೆಂಡ್ಸ್, ಅದಕ್ಕೆ ನಾವೊಂದ್ ಸ್ವಲ್ಪ ವ್ಯವಸಾಯ ಕಲಿಯುವ ಅಂತ.
ಅಂದ್ರೆ ಪಾಟಲ್ಲಿ ಹಾಕಿಯಾ?
ಪಾಟೆ ಸಾಕು ನನಗೆ. ಅದೇನಂದ್ರೆ ಫ್ರೆಂಡ್ಸ್, ಯಾಕೆ ನಾನು ವ್ಯವಸಾಯಕ್ಕೆ ಇವತ್ತು ರೈತ ಆಗಿ ನಿಂತಿದ್ದೀನಿ ಅಂದರೆ, ನನಗೆ ಶುಂಠಿ ಜಾಸ್ತಿ ಐತೆ ಫ್ರೆಂಡ್ಸ್. ದಿವ್ಯಾಕ ಅವತ್ತು ಕೊಟ್ಟಿದ್ರು, ನಾನು ಅವತ್ತು ಬೆಂಗಳೂರಿಗೆ ಹೋಗಿದ್ನಲ್ಲ ಅವಾಗ. ಅದಕ್ಕೆ ಇದರಲ್ಲಿ ಮೊಳಕೆ ಬಂದೈತೆ ಸ್ವಲ್ಪ ಸ್ವಲ್ಪ. ನಾನು ಶುಂಠಿ ಯಾವತ್ತೂ ಬೆಳೆದಿಲ್ಲ, ಅದಕ್ಕೆ ಬೆಳೆಯೋಣ, ಜಾಸ್ತಿ ಐತಲ್ಲ, ಪೇಸ್ಟು ಮಾಡಿ ಇಟ್ಕೋಬೋದು. ಈ ಥರ ಮೊಳಕೆ ಬಂದೈತಲ್ಲ ಆ ಪಾರ್ಟ್ ಮಾತ್ರ ಸ್ವಲ್ಪ ಒಂದು ಇಂಚಂಗಿ ಕಟ್ ಮಾಡಿ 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 ಶುಂಠಿ ನೆಟ್ರೆ ಶುಂಠಿನೂ ಬೆಳೀತಾ ಇರ್ತೈತೆ, ಜೊತೆಗೆ ಶುಂಠಿ ಪೇಸ್ಟು ಮಾಡಿ ಇಟ್ಕೋಬೋದು, ಎಲ್ಲ ಆಗ್ತೈತೆ. All in one ಆಗ್ತೈತೆ ಅಂತ ಫ್ರೆಂಡ್ಸ್. ನೀವಿಬ್ರು ಹೋಗ್ತಾರೆ, ಬಾಗಿಲು ಹಾಕೋಬತ್ತೀನಿ.
ಸರಿ, ಬೇಗ ಬೇಗ ಬಾ.
ಬತ್ತೀನಿ ನಡಿಯಾ, ನಡಿ ಟಾಮ್
ನೀನ್ ಮುಂದೆ, ನಾನು ಹಿಂದೆ.
ಬಾ. ವ್ಯವಸಾಯ ಮಾಡೋದು ಹೇಳ್ಕೊಡ್ತೀನಿ ಬಾ, ಜೀವನದಲ್ಲಿ ಉದ್ಧಾರ ಆಗೋ ದಾರಿ ಹೇಳ್ಕೊಡ್ತೀನಿ ಬಾ. ಪೊದೆ ಒಳಗಡೆ ಏನೋ ಮಾಡ್ತೈತೆ, ಪಾಟ್ ಹುಡುಕ್ತೈತೆ. ಹುಷಾರಪ್ಪ, ಈ ಟೈಮಲ್ಲಿ ಕೊಳಕ್ ಮಂಡಗಳು ಮರಿ ಹಾಕಿರ್ತವೆ.
ಮಣ್ಣು ಪಾಟ್ಬೇಕೇನ?
ಮಣ್ಣು ಪಾಟ್ ಯಾವ ಪಾಟಾರ ಸರಿ, ಆದ್ರೆ ಹುಷಾರು.
ತಗೊಂಡು ಚೆನ್ನಾಗದ.
ಹಾ ಸಖತ್ತಾಗೈತೆ, ಅದೇ ಎತ್ಕೊಬಾ. ಇನ್ನೊಂದು ಪಾಟು ಇದ್ರೆ ಎತ್ಕೊಬಪ್ಪ. ಇನ್ನೊಂದೇನೋ ಬೆಳಿತೀನಿ ನಾನು ಇವತ್ತು. ಪಟ ಪಟ ಅಂತ ಬಾ, ಅಕಸ್ಮಾತ್ ಅವುಗಳು ತುಳಿದ್ರು ಅವು ಈ ತಲೆ ಎತ್ತಷ್ಟಲ್ಲಿ ಓಡ್ ಬಂದ್ಬಿಡ್ಬೇಕು.
ಥು, ನಿನ್ ಜನ್ಮಕ್ಕೆ ಹೋಗೋ.
ವಾವ್, ಈ ತರ ಪುಟಾಣಿ ಪಾಟ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾವಪ್ಪಿ. ಎರಡು ಪಾಟ್ಗೂ ನನ್ಗೆ ಹಾಕೊಡು, ನಾನು ಅಷ್ಟರಲ್ಲಿ ಇದು ಎತ್ಕೊಬತ್ತೀನಿ. ತಾವು ಒಳಗಡೆ ಹೋಗೋಣ ಬಾ, ಸೊಳ್ಳೆ ಶುಂಠಿ ಎತ್ಕೊಬತ್ತೀನಿ ಅಷ್ಟರಲ್ಲಿ.
ಮಣ್ಣು ಬೇಕಾ ಬರ್ಕೆ?
ನಾನೇನ್ ಹೇಳೋದು ಏನಂದ್ರಪ್ಪಿ, ಮಣ್ಣು ಗೊಬ್ಬರ ಮರಳು ಮೂರು ಮಿಕ್ಸ್ ಮಾಡಿದ್ರೆ ಪ್ರೋಟೀನ್ ಅಂಶ ಜಾಸ್ತಿ ಸಿಗ್ತೈತೆ ಗಿಡಕ್ಕೆ.
ಅಯ್ಯೋ, ಇವನ್ ಯಾಸಕ್ ದ್ವಾಸೆ ಹೋದ್ರು.
ಎಕರೆ ಗಟ್ಟಲೆ ಜಾಗ ಬಿದ್ದೈತೆ, ಪಾಟಲ್ಲಿ ನಾನು ಪ್ರಯೋಗ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್. ಓನರ್ ಬೈತಾರೆ ಫ್ರೆಂಡ್ಸ್, ಏನು ಬೆಳ್ಕೊಳಂಗಿಲ್ಲ. ನಾವೇನಾದ್ರೂ ಇವಾಗ ತರಕಾರಿ ಸೊಪ್ಪು ಬೆಳೆದ್ರೆ ಅದಕ್ಕೆ ಹುಳ ಬೀಳ್ತೈತಲ್ಲ, ಅದರಿಂದ ನರ್ಸರಿ ಗಿಡಗಳಿಗೂ ಹುಳ ಆಗಿ ಲಕ್ಷಾಂತರ ರೂಪಾಯಿ ಲಾಸ್ ಆಗ್ತೈತೆ ಅಂದ್ಬಿಟ್ಟು ಯಾಕೆ ಬೇಕು ನಮಗೆ ಅದೆಲ್ಲ. ಅದು ಬೇರೆ ಸರಿ ನೋಡೇ ಬಿಡೋಣ ಅಂದ್ಬಿಟ್ಟು ಹಾಕ್ಬಿಟ್ರು ಏನಿಲ್ಲ, ಓನರು ಓಡಾಡ್ತಾರಲ್ಲ ಬಂದಾಗ ವಾರಕ್ಕೊಂದ್ಸಲ ಎರಡು ಸಲ ಕಿತ್ತು ಹಾಕ್ಬಿಟ್ಟೆ ಹೋಗ್ತಾರೆ ಅವ್ರ ಕೈಯಲ್ಲಿ ನಮ್ಮ ಎದುರುಗಡೆನೆ. ಅವಾಗ ಎಷ್ಟು ಹೊಟ್ಟೆ ಉರಿತೈತೆ. ನಾನಂತೂ ಹಂಗೇನಾರ ಮಾಡಿದ್ರೆ ಒಂದು ವಾರ ಡೀಪ್ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ. ಅದಕ್ಕೆ ಬೇಡ ಫ್ರೆಂಡ್ಸ್, ಬೇರೆಯವ್ರ ಜಾಗದಲ್ಲಿ ನಮ್ಗೆ ಯಾಕೆ, ಅದಕ್ಕೆ ಪಾಟಲ್ಲಿ ಹಾಕೋತೀನಿ. ಪಾಟಲ್ಲಿ ಹಾಕಿದ್ರೆ ಕಿತ್ತಾಕಲ್ಲ. ಈ ಥರ ಐತಲ್ಲ ಮೊಳಕೆ ಫ್ರೆಂಡ್ಸ್. ಇದನ್ನ ಒಂದು ಇಂಚಷ್ಟು ಕಟ್ ಮಾಡ್ಕೊಳ್ಳ, ಇಷ್ಟು ಕಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಮೊಳಕೆ ಎಲ್ಲಿ ಬಂದಿತ್ತು ಅಲ್ಲಿ. ನಾನು ಯಾವತ್ತೂ ಶುಂಠಿ ಬೆಳೆದಿಲ್ಲ ಫ್ರೆಂಡ್ಸ್, ನೋಡೋಣ. ಈ ಮೂರು ಮೊಳಕೆಗಳನ್ನ ತಗೊಂಡಿದ್ದೀನಿ, ಇದೊಂದಕ್ಕೆ ನಾನು ಸ್ಟಾಪ್ ಮಾಡಲ್ಲ ಫ್ರೆಂಡ್ಸ್. ಸ್ವಲ್ಪ ಮೆಂತೆ ಕಾಳು ತಗೊಬಿಡ್ತೀನಿ, ಅದು ಹೆಂಗೆ ಆದ್ರೂ ಬೆಳಿತೈತೆ. ಅದಕ್ಕೆ ಕೊತ್ತಂಬರಿ ಬೀಜ ಇದ್ದಿದ್ರೆ ಅದು ಬೆಳಿಬೋದಾಯ್ತು. ಕೊತ್ತಂಬರಿ ಮೇನ್ ಬೆಳ್ಕೊಬೋದು ಫ್ರೆಂಡ್ಸ್. ಪಾಟಲ್ಲಿ ಬೆಳ್ಕೊಂಡ್ರೆ ಡೈಲಿ ನಮ್ಗೆ ಅಡುಗೆಗೆ ಆಗ್ತೈತೆ. ಆದ್ರೆ ಕೊತ್ತಂಬರಿ ಬೀಜ ಊರಿಗೆ ಹೋದಾಗಾದ್ರೆ ಎತ್ಕೊಂಡ್ಬಿಡ್ತೀನಿ, ಶಿವನ್ ಕೇಳಿದಿರ್ತಾರಲ್ಲ. ಮೆಂತೆ ಐತೆ, ಮೆಂತೆ ಬೀಜ ಹಾಕಿದ್ರು ಬೇಗ ಬರ್ತೈತೆ. ಒಂದು ಚಿಕ್ಕ ಕಪ್ಪಷ್ಟು ಮೆಂತೆ ತಗೋತೀನಿ. ಮೆಂತೆ ಆರೋಗ್ಯಕ್ಕೆ ತುಂಬ ಒಳ್ಳೇದು ಫ್ರೆಂಡ್ಸ್. ಕೆಲವೊಂದು ವಿಡಿಯೋಗಳು ನೋಡ್ತಾ ಇರ್ತೀನಿ ನಾನು, ಚೈನೀಸ್ ಈಟಿಂಗ್ ಫುಡ್ ವಿಡಿಯೋಸ್ ಅಂದರೆ ಚಪ್ಪರ್ಸ್ಕೊಂಡು ನೋಡ್ತಾ ಇರ್ತೀನಿ. ಅವ್ರು ಏನೇ ತಿಂದ್ರು ಅವರು ಹಸಿ ಮೆಂತೆನೇ ತಿಂತಾ ಇರ್ತಾರೆ, ಅವರೇ ತಿಂತಾರೆ, ನಾವೇ ತಿನ್ಬಾರ್ದು. ಅದಕ್ಕೆ ಕೊರೋನಾ ಅಲ್ಲಿಂದ ಇಲ್ಲಿ ಬಂದಿರೋದು. ಅವ್ರ್ಯಾಕೆ ಮಾಡ್ತಾರೆ, ನಾವ್ಯಾಕೆ ಮಾಡಬಾರ್ದು ಅಂದ್ಕೊಂಡು ಮೆಂತೆ ಒಂದು ಕಪ್ ತಗೊಂಡಿದ್ದೀನಿ ಅಷ್ಟೇ, ಇನ್ನೇನು ಹಾಕೋಂಥದ್ದಿಲ್ಲ. ಓಪನ್ನೇ ಆಗ್ತಾ ಇಲ್ಲ, ಒಳಗಡೆ ಏನಾದ್ರು ಐತೆ, ನಿಧಿ ಗಿದಿ ಸಿಕ್ಕಾಕೊಂಡೈತೇನೋ.
ಬರೀ ಇಂಥದೆಯಾ?
ಏನು ಇಟ್ಟಿದ್ದೀನಿ ಅಂತಾನೆ ಗೊತ್ತಾಗ್ತಾ ಇಲ್ಲ ಸಿಕ್ಕಾಕೊಳ್ಳೋ ಅಂಥದ್ದು. ಏನ್ ಸಿಕ್ಕಾಕೊಂಡೈತಪ್ಪಿ?
ಇದನ್ನ ತೆಗ್ದು ಸುಮಾರು ದಿನ ಆಯ್ತು, ಕಚ್ಕೊಬಿಟ್ಟಿದ್ದಂಗೈತೆ. ಅಬ್ಬಾ, ಏನ್ ಟೆನ್ಷನ್ ಕೊಟ್ಬಿಡ್ತು. ಇದ್ರೊಳಗಡೆ ಏನಿಲ್ಲ, ಖಾಲಿ ಕವರ್ಗಳು, ಡಬ್ಬಿಗಳು, ಇದು ದೀಪಗಳು, ಬತ್ತಿಗಳು ಇವೇ ಇಟ್ಟಿದ್ದೀನಿ. ಧನೆ ಬೀಜ ಐತೇನೋ ಅಂದ್ಬಿಟ್ಟು ನೋಡಿದೆ ಫ್ರೆಂಡ್ಸ್, ಇಲ್ಲ. ಶುಂಠಿ ಮತ್ತೆ ಮೆಂತೆನೆ ಹಾಕುವ. ಮರಳು ಮತ್ತೆ ಗೊಬ್ಬರ ಮಣ್ಣು ಮಿಕ್ಸ್ ಮಾಡಿರೋ ತಗೊಂಡಿದ್ದೀನಿ ಫ್ರೆಂಡ್ಸ್. ಇವೆರಡು ಪಾಟಲ್ಲಿ ಇವಾಗ ಹಾಕ್ಬೇಕು. ನನ್ನ ಕೈಯಲ್ಲಿ ಬೆಳೆನೂ ಬೆಳೆಯಲ್ಲ ಅಂದ್ಬಿಟ್ಟು ಶಿವನೇ ಬಂದೈತೆ ಫ್ರೆಂಡ್ಸ್.
ಅರ್ಥ ಆಯ್ತು ಅನ್ಸುತ್ತೆ.
ಮೂರನ್ನು ಮಿಕ್ಸ್ ಮಾಡಬೇಕು. ಎಷ್ಟು ವರ್ಷದಿಂದ ನೀವು ಈ ಕೆಲಸನ ಮಾಡ್ತಿದ್ದೀರಾ?
ಮಳ್ಳಾಕ್ರೆ ಬೇಗ ಬರ್ತದೆ.
ಕಂಕಳ ಕೆಳಗಡೆ ಶರ್ಟ್ ಹರ್ಕೊಂಡಿದ್ದೀರಾ? ಅರ್ಧಾಗಿರೋ ಶರ್ಟ್ ಹಾಕೋಬೇಡಪ್ಪಿ, ಕಷ್ಟ ಬರ್ತೈತೆ ಅಂತಾರೆ.
ಬಡವ್ರು ನಾವು.
ಬಡವ್ರಂತ ಗೊತ್ತಾಗ್ಬೇಕು ಅಂದ್ರೆ ಅರ್ಧಾಗಿರೋ ಶರ್ಟ್ ಹಾಕೋಬೇಕಾ? ಓ, ಈಗ ಶ್ರೀಮಂತರು ಅರ್ಧೋಗಿ ಚೆನ್ನಾಗಿರೋ ಬಟ್ಟೆನ ಅರ್ಧ ಹಾಕೋತಾರೆ ಬಿಡು. ಈ ಥರ ಹಾಕಿ ಇದ್ರೊಳಗಡೆ ನಾವು ಶುಂಠಿನ ಬೆಳೆಯುವ ಮೊದಲು.
ಹಾಕ್ಕೊಳೋದು.
ಹಿಂಗೆ ಚುಚ್ಚತ್ತ ಅಷ್ಟೇ ತಾನೇ ಪೇ, ಹಿಂಗೆ ಚುಚ್ಚಿ ಮೊಳಕೆ ಕಾಣಿಸ್ಬೇಕು ನಮಗೆ ಯಾವ ಹ್ಯಾಂಗಲಲ್ಲಿ ಹಾಕಿದೀವಿ ಅಂತ.
ಇನ್ನೂ ಎರಡು ಮೂರು ಮೊಳಕೆ ಕೊಡ್ತಾರಲ್ಲ.
ಮೊಳಕೆ ಇಷ್ಟೇ ಬಂದಿರೋದಪ್ಪಿ, ಜಾಸ್ತಿ ಬಂದೈತೆ. ಶಿವನ ಐಡಿಯಾ ಕೊಟ್ಟಿದ್ ಫ್ರೆಂಡ್ಸ್. ಶುಂಠಿ ನೋಡು, ಶುಂಠಿ ನೋಡು, ಬಂದಿರೋದೇ ಮೂರು. ಅಯ್ಯಯ್ಯಯ್ಯ, ಮೊಳಕೆ ಮುರಿದಾಗಲ್ಲ.
ಅಮ್ಮರಿಗೆಲ್ಲ ಗೊತ್ತಾ ಕಣಕ್ಕೆ ಕೊಡೋದು.
ಅಯ್ಯಯ್ಯ, ಏನಪ್ಪ ಕೊಡೋ ಅಂತ ಈಸಿಯಾಗಂತ ಇದೆ. ಇದಕ್ಕೆ ಮೆಂತೆ ಬೆಳಿತೀನಿ ಇದರಲ್ಲಿ.
ಅದೇನಾಕಿ ಕುತ್ತಿಗೆ
ಕೋತಿ ಯಾರ ತಿನ್ಲಿ ಬಿಡು. ಮೆಂತೆ ಬೆಳೆಯುವ ವಿಧಾನ: ಮರಳನ್ನು ಮೊದಲು ಹಾಕ್ಕೊಳ್ಬೇಕು, ಮಣ್ಣನ್ನು ಹಾಕ್ಕೊಳ್ಬೇಕು. ಅದು ತಟ್ಟಪ್ಪಿ, ಮಣ್ಣು ಬಿಗಿ ಇದ್ರೇನೆ ಗಿಡಗಳು ಬೆಳೆಯೋದು. ಲೂಸ್ ಇದ್ರೆ ನೀರು ತುಂಬಿಕೊಂಡು ಕೊಳ್ತೋಯ್ತವೆ ಬೇರುಗಳು. ನಿನ್ ಕೈಯಾರ ನೀನೇ ಬೆಳೆಯಪ್ಪ. ಅಕಸ್ಮಾತ್ ಚೆನ್ನಾಗಿ ಬೆಳೆದಿಲ್ಲ ಅಂದ್ರೆ ಎಂತ ದರಿದ್ರ ಕೈಯೋ ಅಂದ್ಬಿಡ್ತೀಯ ಆಮೇಲೆ. ಇಂದ ಮೆಂತೆ ಹೆಂಗ್ ಬೆಳಿಬೇಕಂದ್ರೆ ವ್ಯವಸಾಯ ಮಾಡಕ್ ನಿನ್ನೆ ಕರಿಬೇಕು ಎಲ್ರು.
ರೈತ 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 ಅನ್ನ ಕೊಡುವ ದಾತ.
ನೋಡಿ ಫ್ರೆಂಡ್ಸ್, ಮೊಳಕೆ ಹಿಂಗೆಲ್ಲ ಕಾಣಿಸ್ತಾ ಇರ್ಬೇಕು. ಹಾ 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 ಹಾ.
ಕಾಣಿಸ್ಬಿಟ್ರೆ ಏನಾಗಲ್ತು, ಮೇಲೆ ಹಾಕ್ತಿರ್ತಾರಲ್ಲ ಜೋಳ ಎಲ್ಲ.
ಬೀಜ ಮಳೆ ಬಿದ್ರೆ ಮ್ಯಾಲಕ್ ಬಂದ್ಬಿಡ್ತವೆ, ಒಳಕ್ ಹಾಕಿದ್ರೆ ಒಳಗೇನೆ ಕುತ್ಕೋತಾವ ಹಂಗೆ. ಸರಿ, ಅಲ್ಲಿ ಸೈಡ್ಗೆ ಎತ್ತಿಡಪ್ಪ.
ನೋಡಿದ್ರೆ
ಅಲ್ಲಿ ಅರ್ಗಗೆ ಆ ಪಾಟುಗಳೆಲ್ಲ ಪೀಸ್ ಪಾಟುಗಳೆಲ್ಲ ಎತ್ತೆಸ್ಬಿಟ್ಟು. ಮೊದಲು ಶರ್ಟ್ ಚೇಂಜ್ ಮಾಡ್ಬಾ, ನೀನ್ ಬಡವ ಅಂತ ನಮಗೂ ಗೊತ್ತು. ಇದು ನಮ್ಮ mini garden friends, mini garden. ಇಲ್ಲಿ ನೆಕ್ಸ್ಟ್ ಮೆಂತೆ ಮತ್ತೆ ಶುಂಠಿ, ಮನಿ ಪ್ಲಾಂಟ್, ಅಲೋವೆರಾ, ಪೈನಾಪಲ್ಲು, ಎಲೆ ಗಿಡ ಹಾಕಿದ್ನಲ್ಲ ಫ್ರೆಂಡ್ಸ್, ನೋಡಿ ಹಿಂಗ್ ಬರ್ತೈತೆ. ಆದ್ರೆ ಮನಿ ಪ್ಲಾಂಟ್ ಯಾಕೋ ಮಲ್ಕೊಬಿಟ್ಟೈತೆ. ಇದು ಮಲ್ಕೊಂಡೈತಂದ್ರೆ ನಮಗೆ ಇನ್ನೂ ಕಷ್ಟದ ದಿನಗಳು ತಪ್ಪಿಲ್ಲ ಅಂತ ಅರ್ಥ ಅಂತ ನಾನು ಅರ್ಥ ಮಾಡ್ಕೋತಾ ಇದ್ದೀನಿ
ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ಫ್ರೆಂಡ್ಸ್. ನನ್ನ ಕೈಯಲ್ಲಿ ಮ್ಯಾಜಿಕ್ ಇದೆ. ಅದೇನು ಅಂದ್ರೆ ನೋಡಿ ಫ್ರೆಂಡ್ಸ್, ಬಸಳೆ ಸೊಪ್ಪು ವೇಸ್ಟು ಅಂತ ಚಿಗ್ರೆಲ್ಲ ಕಿತ್ಕೊಂಡು ಎಸ್ತಿದ್ದೆ. ಅದು ನಾನು ಎಲ್ಲ ಎಸ್ನೋ ಅಲ್ಲೇ ಬೆಳೀತೈತೆ. ನಾನು ಒಬ್ಬ ರೈತ ಫ್ರೆಂಡ್ಸ್, ನನ್ನನ್ನು ಗುರುತಿಸಿ.
ಅಲ್ಲಿ ವ್ಯವಸಾಯ ಮಾಡ್ತಾ ಇದ್ರೆ ವ್ಯವಸಾಯ ಮಾಡೋದ್ ಕಲಿ ಅಂದ್ರೆ ಇಲ್ಲಿ ಬಂದು ಬೆಚ್ಚಗ್ ಮಲಿಕೊಂಡವನೆ. ನೀವೇನಾರ ಮಾಡ್ಕೊಳ್ರಿ ನಮ್ಗೇನು ಅಂತ. ಹಿಂಗಾದ್ರೆ ಕಷ್ಟ ಜೀವನ ಟಾಮು.
ಈಗ ನಿನ್ ಜೊತೆ ನನ್ ಜೀವನ ಕಷ್ಟನೇ.
ಕಾಲೆಲ್ಲ ಈ ಕಾಲೆಲ್ಲ ಎಷ್ಟು ಮಣ್ಣು ಮಾಡ್ಕೊ ಬಂದಿದೆ. ನೀನೇ ಕೆಲಸ ಮಾಡ್ತಿದ್ಯಾ ಹೆಂಗೆ ಶಿವ ಬದ್ಲು?
ನಾನೇ ಮಾಡ್ದೆ.
ಶಿವ ಹಿಂದೆ ಹೋಗೋದು, ಕಾಲ್ನ ಈ ಗತಿ ಮಾಡ್ಕೊಳ್ಳೋದು, ಬಂದ್ ಮಲ್ಗೋದು. ಇದನ್ ಕಾಲ್ ಅಂತಾರೆ ಟಾಮು. ಯಾರಾದ್ರೂ ನೋಡಿದ್ರೆ
ಅಂದ್ರೆ ನಿನ್ಗಿದು ಕಾಲ್ ತರ ಕಾಣಿಸ್ತಿಲ್ವಾ? ಕಣ್ಣು ಡಮರ.
ಬರ್ಬೇಕಾದ್ರೆ ಮಣ್ಣಲ್ಲಿ ಬಿದ್ದು ಒದ್ದಾಡ್ಕೊಂಡು ಕಾಲೆಲ್ಲ ಮಣ್ಣು ಮಾಡ್ಕೊ ಬಂದವನೆ ಬಿಲ್ಡಪ್ ತಗೊಳಕ್ಕೆ, ನಾನು ಕೆಲಸ ಮಾಡಿದೀನಿ ಅಂತ. ಓಕೆ ಫ್ರೆಂಡ್ಸ್, ಈಗ ನಾವು ನೆಕ್ಸ್ಟ್ ಹಳಸ್ನಣ್ಣು ಕುಯ್ಯುವ. ಹಳಸ್ನಣ್ಣು ತಿನ್ನಲ್ಲ ಫ್ರೆಂಡ್ಸ್ ನಾನು. ಎಲ್ಲರೂ ಹಳಸ್ನಣ್ಣು ಈಟು ಅಂತಾರೆ, ತಿಂದ್ಬಿಟ್ರೆ ನಂಗೆ ರಾತ್ರಿ ಎಲ್ಲ ಉಸಿರು ಕಟ್ಕೊಂಡು ಕೋಲ್ಡ್ ಆಗ್ಬಿಡ್ತೈತೆ. ಅದಕ್ಕೆ ಅದರಲ್ಲಿ ನಾನೊಂದು ರೆಸಿಪಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೀಸನ್ನು ಈಗ ಮಾಡ್ತಾರೋ ರೆಸಿಪಿಯೇ ನಾವು ಮುಟ್ಟಂಗೆ ಇಲ್ಲ ನಾವಿರೋ ಹೆಲ್ತ್ ಕಂಡೀಷನ್ಗಳಲ್ಲಿ. ಆದರೆ ನಾವು ಹೆಲ್ತ್ ಕಂಡೀಷನ್ ನೋಡ್ಕೊಂಡಿದ್ರೆ ನೆಕ್ಸ್ಟ್ ದಿನಗಳಲ್ಲಿ ನಮ್ಗೆ ಹಳಸ್ನಣ್ಣು ಸಿಕ್ಕಲ್ಲ. ಅದಕ್ಕೆ ಮಾಡ್ತೀನಿ, ವೆದರ್ ನೋಡ್ಕೊಂಡು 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 ಈ ರೆಸಿಪಿ ತಿಂತೀನಿ. ನಮ್ಮ ಹಳಸ್ನಣ್ಣು ಆಪ್ರೇಷನ್ಗೆ ಮೊದಲು ಒಂದು ಚೂರು ಸಾಂಬಾರು ಎಣ್ಣೆ ತಗೋಬೇಕು, ಅಂಡ್ ವೇಸ್ಟ್ ಒಂದೊಂದು ಚೀಲ ತಗೋಬೇಕು, ಹಂಗೆ ಗಂಡನೂ ತಗೋಬೇಕು ಸಪೋರ್ಟ್ಗೆ. ಮದುವೆ ಆಗಿದ್ರೆ ಗಂಡನ್ ತಗೊಳ್ಳಿ, ಇಲ್ಲ ಅಣ್ಣ ತಮ್ಮಂದ್ರನ್ನ ಅಪ್ಪನ ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಶರ್ಟ್ ಚೇಂಜ್ ಮಾಡ್ಬಿಡಪ್ಪಿ ಫಸ್ಟು, ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತು ಕೊಚ್ಕೊಂಡು.
ಜನರಲ್ ಇಲ್ಲ, ಎಜುಕೇಶನ್ ಇಲ್ಲ.
ಈಗ ಹಳಸ್ನಣ್ಣು ಆಪರೇಷನ್ಗೆ ಮಿಸ್ಟರ್ ಡಾಕ್ಟರ್ ಶಿವಕುಮಾರ್ ರೆಡಿ ಆಗಿದ್ದಾರೆ. ಹಂಗೆ ಟಾಮು ಸಹ ನೋಡ್ತಾ ಇದ್ದಾನೆ ಆಪರೇಷನ್ ಹೆಂಗ್ ಮಾಡೋದು ಅಂತ.
ಟಾಮು ಬೇಕಾ ನಿಂಗ?
ಅವನ್ ತಿಂತಾನೆ.
ನಿನ್ನ ಅದೃಷ್ಟ ಚೆನ್ನಾಗಿದ್ರೆ ನಿನ್ನ ಅದೃಷ್ಟ.
ಯಾಕಪ್ಪ ಅದೃಷ್ಟ ಅಂತ ಇದೆ, ಗಮ್ಮಂತೈತಲ್ಲ ಹಳಸ್ನಣ್ಣು.
ಗಮ್ಮಂತೆ 3 ಸಲ ಕುಯ್ಬೇಕಾಯ್ತು.
3 ದಿನದಲ್ಲೇ ಕುಯ್ಬೇಕಾಗಿತ್ತಾ? ದೇವ್ರೆ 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 ಪ್ಲೀಸ್.
ಚೆನ್ನಾಗಿಲ್ವಾ?
ಚೆನ್ನಾಗಿರ್ತೈತೆ ನನ್ನ ಪ್ರಕಾರ.
ಚೆನ್ನಾಗಿತ್ತು ಪಕ್ಕ
ಪಕ್ಕ ಪಕ್ಕ ಪಿಕ್ಕ. ಜೈ ಬಜರಂಗ ಬಲಿ. ಯಾಕಪ್ಪಿ ಚಮಕ್ ಕೊಡ್ತಿದ್ಯಾ ನನ್ಗೇನೆ? ಕೊಳ್ತೋಗೈತೆ ಅನ್ಸ್ತಿತಾ? ವಾ, ಫುಲ್ ಹಣ್ಣಾಗೈತೆ ಅಷ್ಟೇ ಫ್ರೆಂಡ್ಸ್.
ಫುಲ್ ಹಣ್ಣು,
ಇನ್ನೇನು ಇವತ್ತೊಂದಿನ ಬಿಟ್ಟಿದ್ರೆ ನಾಳೆಗೆ ಅದು ಕೊಳತಾಳಸ್ನ ಹಣ್ಣಾಗಿರೋದು. ವಾವ್, ಫುಲ್ ಹಣ್ಣಾಗ್ಬಿಟ್ಟೈತಪ್ಪಿ.
ಫಸ್ಟ್ ತೊಳೆ ಎಷ್ಟು ತೊಳೆ ಬರೀ ಇದು ಬೇಪಟ್ಟಿರೋದು.
ಹಾ, ಮೊದ್ಲು ಸಣ್ಣ ಇರ್ತೈತೆ ಫ್ರೆಂಡ್ಸ್ ತೊಳೆ ಈ ಮರದಲ್ಲಿ, ಈಗ ದಪ್ಪ ದಪ್ಪ ತೊಳೆಗಳು.
ಯಾಕಳ ಯಾಕಳ ನೀರು ಕಟ್ತದೆ ಅವಾಗ.
ಆದ್ರೆ ತಿನ್ನೋ ಭಾಗ್ಯ ನಮಗಿಲ್ಲ. ನೀರ್ ಕಟ್ಟಿದ್ರೆ ಸಣ್ಣ ತೊಳೆ ಬರ್ತೈತೆ ಫ್ರೆಂಡ್ಸ್, ನೀರ್ ಕಟ್ಟಿಲ್ಲ ಅಂದ್ರೆ ದೊಡ್ಡ ತೊಳೆ. ನೋಡಿ ಫ್ರೆಂಡ್ಸ್, ನೀರ್ ಕಟ್ಟಿದ್ರೆ ಫಲ ಕೊಡಲ್ಲ ಹಳಸ್ನಣ್ಣು. ಈ ತರ ಅಲ್ವಾ ತೊಳೆ ಇರ್ಬೇಕು ಫ್ರೆಂಡ್ಸ್, ಗಟ್ಟಿ ಇರ್ತೈತೆ, ಅಲ್ವಾ ಆಗ್ಬೇಕು. ಅವಾಗ ನಂಗೆ ತಿನ್ನಕ್ ಸಖತ್ ಇಷ್ಟ, ತಿನ್ನಕ್ಕೆ ಭಯ ಆಗ್ತೈತೆ.
ನಾಲ್ಕೈದು ಸಕ್ಕರೆ
ಸಕ್ಕರೆನಾ? ಶುಗರ್ ಫ್ಯಾಕ್ಟ್ರಿ
ಇನ್ನು
ಅದ್ಯಂಗೂ ಇಲ್ಲ, ಅಲ್ವಾ ತರ ಐತೆ.
ಸಾಯಂಕಾಲ ನೋಡ್ಕೊ ನಿನಗೆ ಬಾಡಿ.
ಏನು
ಅಪ್ಪೇ ಏನ್ ಮಾಡ್ತೀನಿ ಗೊತ್ತಾ, ತಿನ್ಬಿಡ್ತೀನಿ. ಫುಲ್ ವಿಕ್ಸ್ ಕಿಕ್ಸ್ ಎಲ್ಲ ಹಚ್ಚಿ ಪ್ಯಾಕ್ ಮಾಡ್ಕೊಬಿಡ್ತೀನಿ, ಗುಬ್ರ ಹಾಕೋಬಿಡ್ತೀನಿ.
ಎತ್ತಾಕ್ಬಿಡ್ಕೊಂಡು ಕೆಮ್ಮು
ಕೆಮ್ಮು ಜಾಸ್ತಿ ಆಗ್ಬಿಡ್ತಿದೆ ಫ್ರೆಂಡ್ಸ್. ನಾನು ಚಿಕ್ಕ ವಯಸ್ಸಿಂದ ನಂಗೆ ತಿನ್ನಿಸ್ತಾ ಇರಲಿಲ್ಲ, ಅಭ್ಯಾಸ ಇರಲಿಲ್ಲ. ಇತ್ತೀಚೆಗೆ ಇಲ್ಲ ಬಂದಾಗಿಂದ ಆಗಾಗ ತಿಂತಾ ಇದ್ದೆ, ಇವಾಗ ಆಲ್ರೆಡಿ ಕೆಮ್ಮೈತೆ. ಅಪ್ಪಿ ಅದೆಲ್ಲ ನಾವು ತಲೆ ಕೆಡ್ಸ್ಕೊಬಾರ್ದು, ತಿಂತಾ ಇರ್ಬೇಕು.
ಒಂಥರ.
ಟಾಮು ಆ ಆ ಆ ಆ ನಿನ್ನ ಅಂಗಿಸ್ಕೊಂಡ್ ತಿನ್ನೋ ಮಜಾನೇ ಬೇರೆ ನನಗೆ.
ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಅಯ್ಯೋ, ವರ್ಷ ತಿಂದ್ಮೆ ಮರ ಮರ ತಿನ್ನಕ್ಕವು.
ಮರನೇ ತಿನ್ನಾಕೊಡುವ
ಮರ ತಿಂತಾರಲ್ಲ, ಜಜ್ಜಿ ಜಜ್ಜಿ ತಿನ್ನುವ ಕವರು ಇದೆಲ್ಲ ಇಲ್ಲೇ ನೀವು ಒಟ್ಟಾಲ್ ತಿನ್ನುವ ಅಂತ.
ಯಾಕೆ ಹಳಸ್ನಂಗ್ ತಿನ್ನೋದು ಅಂತ ಗೊತ್ತಾಗ್ದಿರಾ ಹಳಸ್ನ ಊಟ ತಿಂತಾ ಇದ್ರಾ?
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಕೆಲವರು ನಮ್ಮ ಫ್ರೆಂಡ್ಸ್ಗೆ ಹಳಸ್ನಣ್ಣು ಸಿಗ್ತಾ ಇರಲ್ಲ, ಅವ್ರಿಗೆಲ್ಲ ಬಾಯಲ್ಲಿ ನೀರು ಬರ್ತಾ ಇರ್ತೈತೆ. ಸಾರಿ ಫ್ರೆಂಡ್ಸ್, ಇವೆಲ್ಲ ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಇದ್ದಿದ್ರೆ ಎಲ್ಲರಿಗೂ ಕೊಡ್ತಿದ್ದೆ.
ಕೆಲವು ಕಡೆ ಸಿಗಲ್ಲ.
ಸಿಗಲ್ಲ. ಕೆಲವು ಕಡೆ ಸಿಕ್ಕಿದ್ರು ಟೇಸ್ಟ್ ಇರಲ್ಲ. ಇದು ಸೇಮ್ ಬೆಲ್ಲ ತಿಂದಂಗ ಅನಿಸ್ತೈತೆ ಫ್ರೆಂಡ್ಸ್, ಒಂಥರ ಎಗ್ಟೆ ಹೊಡಿತೈತೆ ಸ್ವೀಟ್ ಜಾಸ್ತಿ ಅಂತ, ಆ ಥರ ಐತೆ. ಓ, ಈ ಥರ ಎಲ್ಲ ಹೇಳಿದ್ರೆ ನಿಮಗೆ ಬಾಯಲ್ಲಿ ನೀರು ಬರ್ತೈತೆ. ಸಾರಿ ಫ್ರೆಂಡ್ಸ್. ಫ್ರೆಂಡ್ಸ್ ಇಷ್ಟು ಸಿಕ್ತು, ಅಷ್ಟು ದೊಡ್ಡನಲ್ಲಿ ಇಷ್ಟೇ ಸಿಕ್ಕಿದ್ದು. ಯಾಕಂದ್ರೆ ಇದು ಇಷ್ಟು ವೇಸ್ಟ್ ಫ್ರೆಂಡ್ಸ್, ಗಜ್ಜಿ ಬಿಚ್ಚಿ ಅದ್ರ ತೊಳೆನೂ ಇಲ್ಲ, ಬರೀ ನಾರೈತೆ, ಸಾಕಿಷ್ಟು. ಓಕೆ ಫ್ರೆಂಡ್ಸ್, ಈಗ ನಮ್ಮ ರೆಸಿಪಿ ಮಾಡುವ ಬನ್ರಿ. ಈಗ ರೆಸಿಪಿಗೆ ತೆಂಗಿನಕಾಯಿ ಬೇಕು ಫ್ರೆಂಡ್ಸ್. ಒಂದು ಸುಲ್ಕೋತೀನಿ, ಅಲ್ಲ ಸುಲ್ಸ್ಕೋತೀನಿ.
ಹೊಡ್ದೆ ಕಡೆ ಕೈ ಮಾಡಿದ್ಯಾ?
ಏನಪ್ಪ ಅಂದರೆ ಪ್ರಪಂಚದಲ್ಲಿ ಯಾರು ಈ ಥರ ಕಾಯಿ ಹೊಡೆಯಲ್ಲ ಅಂತನಾ? ಶಿವಕುಮಾರ್ ಕಾಯಿ ಅಂತಾನೆ ಇದ್ರ ಹೆಸರು ಹಂಗಾರೆ. ಓಕೆ ಫ್ರೆಂಡ್ಸ್, ಈ ಕಾಯಿಗಳನ್ನ ನುಣ್ಣಗೆ ತುರ್ಕೋಬೇಕು ಫ್ರೆಂಡ್ಸ್. ಕಾಯಿ ತುರಿ ಮತ್ತೆ ಹಳಸಿನಣ್ಣು ರೆಡಿ. ಇದು ತುಂಬಾ ಜನ ಹೆಣ್ಮಕ್ಳಿಗೆ ಹೆಲ್ಪ್ ಆಗ್ಬೋದು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದ್ರೆ ಫ್ರೆಶ್ ಕ್ರೀಮು ಅದು ಇದು ಏನು ಬಳಸ್ತೀರಾ ಮಾಡ್ಕೋಬೋದು ಅಂತ. ಓಕೆ ಫ್ರೆಂಡ್ಸ್, ಈಗ ಈಸಿಯಾಗಿ ಹಳಸಿನಣ್ಣು ಐಸ್ ಕ್ರೀಮ್ ಹೆಂಗ್ ಮಾಡ್ಬೋದು ನೋಡೋಣ. ಇಷ್ಟು ಹಳಸಿನಣ್ಣು ಐತಲ್ಲ, ಇನ್ನು ಐಸ್ ಕ್ರೀಮ್ ಒಂದ್ ಸ್ವಲ್ಪ ಬಳಸ್ತೀನಿ, ಇನ್ನು ಮಿಕ್ಕಿದೆಲ್ಲ ವೇಸ್ಟ್ ಆಗ್ಬಿಡ್ತೈತೆ ಅಂದ್ಬಿಟ್ಟು ಅವಲಕ್ಕಿ ನೆನೆಸಿದ್ದೀನಿ. ಹಳಸಿನಣ್ಣು ರಸಾಯನ ಸೂಪರ್ ಆಗಿರ್ತೈತೆ. ಎರ್ರ ಬಿರಿ ಮಾಡ್ಕೊಂಡ್ ತಿಂತಾ ಇದೀವಿ. 2 ದಿನ ಪಕ್ಕ ಎದೊಳಲ್ಲ ಅಂತಾನು ಅನ್ಕೋತಾ ಇದ್ದೀನಿ. ಹಾಗಿದ್ದಾಗಲಿ ನೋಡ್ಕೊಳ್ವಾ. ಓಕೆ ಫ್ರೆಂಡ್ಸ್, ಈ ಕಾಯಿ ತುರಿನಲ್ಲಿ ಸ್ವಲ್ಪನ ರಸಾಯನಕ್ಕೆ ಇಟ್ಕೋತೀನಿ, ಒಂದಿಷ್ಟು ಸಾಕು. ಇನ್ನು ಮಿಕ್ಕಿದೆಲ್ಲ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು ಫ್ರೆಂಡ್ಸ್. ಈಗ ಐಸ್ ಕ್ರೀಮ್ಗೆ ಇದು ಬೆಂಕಿ ಏನು ಬೇಕಾಗಿಲ್ಲ, ಅದಕ್ಕೆ ಇದರ ನುಣ್ಣಗೆ ರುಬ್ಕೊಬತ್ತೀನಿ. ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ಇದ್ರ ರಸ ತಗೊಳ್ತಾ ಇದ್ದೀನಿ. ಕಾಟನ್ ಬಟ್ಟೆ ಎಲ್ಲ ಹಾಕಿ ಇದು ಹಿಂಡ್ಕೋಬೋದು. ಕಾಟನ್ ಬಟ್ಟೆ ಇಲ್ಲ ಫ್ರೆಂಡ್ಸ್, ವೈಟ್ ಬಟ್ಟೆಗಳೆಲ್ಲ ದೇವ್ರಿಗೆ ಬಳಸ್ತಾ ಇದ್ದೀನಿ. ಅದಕ್ಕೆ ಈ ಥರ ಹಾಲನ್ನು ತಕೊಂಡ್ರೆ ಒಂದು ಸ್ವಲ್ಪನೇ ಬಂದಿರೋದು, ಸ್ವಲ್ಪನೇ ಐಸ್ ಕ್ರೀಮ್ ಮಾಡ್ತೀನಿ ಫ್ರೆಂಡ್ಸ್. ಹಂಗಾದ್ರೆ ಏನು ಮಾಡ್ಕೊಲ್ಲ. ವಾವ್, ಈ ಸೋಸೆ ಇರೋಂಥ ಕೊಕ್ಕೆನೆಟ್ಟನ್ನು ನಾವು ಮತ್ತೆ ರೀ ಬಳಕೆ ಮಾಡೋಣ.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಅಂದ್ರೆ ಮತ್ತೆ ರಸಾಯನಕ್ಕೆ ಹಾಕೋಣ. ಕಂಜೂಸ್ ಕಂಜೂಸ್.
ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಷ್ಟು ಹಾಲು ಸಿಕ್ಕೈತೆ ಫ್ರೆಂಡ್ಸ್, ಸಾಕು. ಒಂದು ಸ್ವಲ್ಪ ಮಾಡ್ತೀರಲ್ಲ. ಮತ್ತೆ ಇದೇ ಜಾರಿಗೆ ಹಳಸಿನಹಣ್ಣು ಸಿಪ್ಪೆಗಳ, ಸಾರಿ ಹಳಸಿನಹಣ್ಣು ಹಾಕಿ ರುಬ್ಕೋಬೇಕು. ಹಾಲಿಗೆ ತಕ್ಕಷ್ಟು ಹಾಕ್ಕೋಬೇಕು ಅನ್ಕೋತೀನಿ, ಹಾಗಾಗಿ ಸ್ವಲ್ಪನೇ ಮಾಡ್ತೀನಿ ಫ್ರೆಂಡ್ಸ್. 5 ತೊಳೆ ಇದನ್ನು ನುಣ್ಣಗೆ ರುಬ್ಕೊಬತ್ತೀನಿ ಫ್ರೆಂಡ್ಸ್. ಇಲ್ಲಿ ನುಣ್ಣಗೆ ಒಂಥರ ದೋಸೆ ಹಿಟ್ಟಿಗಿಂತ ಇನ್ನೂ ನುಣ್ಣಗೆ ಕ್ರೀಮ್ ತರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನೇ ಸೋಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಅರ್ಧ ಚಿಕ್ಕ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಹಾಲು ಸಿಕ್ಕೈತಲ್ಲ ಕಾಯಲು, ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಸ್ವೀಟ್ ಏನಾಗ್ತಾ ಇಲ್ಲ ಫ್ರೆಂಡ್ಸ್, ಹೆವಿ ಸ್ವೀಟ್ ಐತೆ ಇದಂತೂ, ಹೇಳಂಗೆ ಇಲ್ಲ ಬಾಯ್ ಬಿಟ್ಟು ಆ ರೇಂಜ್ಗೆ. ಓಕೆ ಫ್ರೆಂಡ್ಸ್, ಇದ್ರ ಜೊತೆಗೆ ಒಂದು 2 ಡ್ರಾಪ್ ಅಷ್ಟು ವೆನಿಲಾ ಎಸೆನ್ಸ್ ಹಾಕೊಳ್ತಾ ಇದ್ದೀನಿ. ಯಾರ ಟ್ರೈ ಮಾಡಿದ್ರೆ ಏಲಕ್ಕಿ ಪುಡಿ ಮಾಡಿ ಹಾಕ್ಕೊಳ್ರಿ ಫ್ರೆಂಡ್ಸ್. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕಿಂತ ಮಾಮೂಲಿ ಬ್ಲೆಂಡರಲ್ಲಿ ಮಿಕ್ಸ್ ಮಾಡೋದೇ ಬೆಸ್ಟ್ ಫ್ರೆಂಡ್ಸ್. ಶಿವಾಗ ಇದನ್ನ ಹಿಂಗೆ ಕೊಟ್ಬಿಟ್ರು ಸೂಪರ್ ಡೂಪರ್ ಆಗಿ ತಿಂತೈತೆ. ಓಕೆ ಫ್ರೆಂಡ್ಸ್, ಇಷ್ಟೇ ಇಷ್ಟ ಐಸ್ ಕ್ರೀಮ್ ಮಾಡ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲ ನಾಳೆನೇ ಹಾಕೊಳ್ವ, ಇದ್ರ ಮೇಲೆ ಗಾರ್ನಿಷ್ ಅಂತಾರಲ್ಲ ಫ್ರೆಂಡ್ಸ್, ಆ ಥರ ಮಾಡ್ಕೊಂಡು ತಿನ್ನೋಕ್ಕೆ ಕರೆಕ್ಟಾಗಿ ರೆಡಿ ಆಗಿದೆ. ಈ ರೆಸಿಪಿ ಇವತ್ತು ಮಾಡಿದ್ರೆ ನಾಳೆನೇ ತಿನ್ನೋಕ್ಕಾಗೋದು, ಇದೆಲ್ಲ ಸರಿಯಾಗಿ ಸೆಟ್ ಆಗಿ. ಹಂಗಾಗಿ ನಾಳೆ ನೋಡೋಣ ಫ್ರೆಂಡ್ಸ್. ಈ ಥರ ಗಟ್ಟೆ ಕಲ್ಸ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಇದನ್ನ ಫ್ರಿಜ್ಜಲ್ಲಿ ಹಾಕ್ಬೇಕು. ತಟ್ಟೆ ಮುಚ್ಬಿಟ್ಟು ಇದನ್ನ ನಾಳೆವರೆಗೂ ನಾವು ಮುಟ್ಟು ನೋಡೋದೇ ಬೇಡ. ಈ ಥರ ಕೋಲ್ಡೆಸ್ಟ್ ಪ್ಲೇಸಲ್ಲಿ ಇಡಬೇಕು. ಈ ಥರ ಐಸ್ ಗಡ್ಡೆ ಕಟ್ತಿತ್ತಲ್ಲ ಫ್ರೆಂಡ್ಸ್, ಈ ಥರ ಸ್ನೋ ಆಗ್ಬತ್ತಿತ್ತಲ್ಲ, ಅವಾಗ ಏನು ಮಾಡ್ರಿ ಅಂದರೆ ಇಲ್ಲಿ ಬಟನ್ ಇರ್ತೈತೆ ಫ್ರಿಜ್ ಹತ್ರ, ಇದನ್ನ ಆಫ್ ಮಾಡ್ರಿ, ಎಲ್ಲ ಕರ್ಗೋಗ್ತೈತೆ. ಇದು ಅವಲಕ್ಕಿನ ಒಂದು 5 ನಿಮಿಷದ ಹಿಂದೆ ನೆನೆಸಿಟ್ಟಿದೆ ಫ್ರೆಂಡ್ಸ್, ಈಗ ಪರ್ಫೆಕ್ಟಾಗಿ ಆಗೈತೆ. ನೀರು ಬಸ್ಕೊಂಡೆ, ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. 4 ಏಲಕ್ಕಿನ ಪುಡಿ ಮಾಡಿ ಹಾಕೋತೀನಿ. ಸ್ವೀಟ್ ಇಲ್ಲಾಂದ್ರೆ ಬೆಲ್ಲ ಹಾಕೋಬೋದು, ಬಟ್ ಇದು ಹೆವಿ ಸ್ವೀಟ್ ಫ್ರೆಂಡ್ಸ್. ಹೇಳಿದ್ನಲ್ಲ ಆಗಲೇ, ಎಗಿಟು ಹೊಡೆಯೋ ಥರ ಸ್ವೀಟ್ ಬತ್ತಿದೆ, ಅದಕ್ಕೆ ಇದಕ್ಕೆ ಸ್ವೀಟ್ ಅವಶ್ಯಕತೆ ಇಲ್ಲ ಇವಾಗ. ಏಲಕ್ಕಿ ಈಗ ಈ ಹಳಸಿನಣ್ಣ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಮೇನ್ ಕೆಲಸ ಇದೇ ಇರೋದು.
ಉದ್ದದ್ದಾಗಿ ಕಟ್ ಮಾಡಿ ಬೇಕಾದ್ರೆ ಹಾಕೋಬೋದು. ನಾನು ಸ್ವಲ್ಪ ಬಾಕ್ಸ್ ಬಾಕ್ಸ್ ಆಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಅವಲಕ್ಕಿ ಜೊತೆ ಎಲ್ಲ ಕಡೆ ಹಳಸಿನ ತಿನ್ನಕ್ಕೆ ಸಿಕ್ಕಿದ್ರೆ ಚೆನ್ನಾಗಿರ್ತೈತೆ, ಯಾಕಂದ್ರೆ ಬೆಲ್ಲ ಬೇರೆ ಆಗ್ತಾ ಇಲ್ಲ. ಅವಲಕ್ಕಿನೇ ಒಂದು ಕಡೆ ಹೋಗಿ ಈ ಪೀಸಸ್ಸೇ ಒಂದು ಕಡೆ ಬಂದರೆ ಅವಲಕ್ಕಿ ಸಪ್ಪೆ ಅನಿಸುತ್ತೆ, ಇದು ಹೆವಿ ಸ್ವೀಟ್ ಅನಿಸುತ್ತೆ. ಅದಕ್ಕೆ ಈ ಥರ ಟಿಪ್ನ ಫಾಲೋ ಮಾಡ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಅವಲಕ್ಕಿ ಒಳಗಡೆಗೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ರೆ ದೇವಸ್ಥಾನಕ್ಕೂ ಸಹ ಈ ಥರ ರಸಾಯನ ಮಾಡಿಕೊಟ್ರೆ ತುಂಬ ಚೆನ್ನಾಗಿರ್ತೈತೆ. ಅಂತೂ ಇಂತೂ ಹಳಸಿನಲ್ಲಿ 2 ರೆಸಿಪಿ ಮಾಡಿಬಿಟ್ಟು ಹಳಸಿನ ಜೀವನನ ಸಾರ್ಥಕ ಮಾಡಿಬಿಟ್ಟೆ. ಇನ್ನೂ ಸುಮಾರು ರೆಸಿಪೀಸ್ ಮಾಡ್ತಾರೆ, ಅದರಲ್ಲಿ ನಾನು 2 ಟ್ರೈ ಮಾಡಿದೆ.
ಇದು ನಮ್ಮ ರಸಾಯನ, ಹಳಸಿನ ರಸಾಯನ. ಟೇಸ್ಟ್ ಮಾಡ್ತೀರಾ ಸ್ವಾಮಿಗಳೇ? ಸಿಕ್ಕಾಪಟ್ಟೆ ತಿನ್ನಿಸ್ತಾ ಇದ್ದೀನಿ. ಶೀತ ಏನಾರು ಹೆಚ್ಚು ಕಡಿಮೆ ಆದ್ರೆ ನಾನು ಜವಾಬ್ದಾರಳಲ್ಲ, ನಿಮ್ಮ ಆರೋಗ್ಯಕ್ಕೆ ನೀವೇ ಜವಾಬ್ದಾರರು.
ಸೂಪರ್.
ಬೆಲ್ಲನೇ ಬೇಡ ತಾನೇ? ಈ ರಸಾಯನ ನಾನು ಈ ಥರದ್ದು ಲಾಸ್ಟ್ ಟೈಮ್ ಹೇಳ್ತಿದ್ದೆ, ನೆನಪು ಮಾಡ್ಕೊ.
ಕಬ್ಬಳು
ಕಬ್ಬಳಲ್ಲಿ ಕೊಟ್ಟಿದ್ರು ನಮಗೆ, ಚೆನ್ನಾಗಿದೆ. ಕಾಯಿ ತುರಿ ಅವಲಕ್ಕಿ ಹಾಕ್ತೀವಲ್ಲ, ಟೇಸ್ಟ್ ಚೆನ್ನಾಗಿರ್ತದೆ.
ಸಕ್ಕರೆ ಹಾಕ್ಬಿಡ್ತಾರೆ.
ಹಾಂ, ಆಯ್ತು, ಬಂದೆ.
ಓ, ಎಳೆ ಮೊಗ ಆಗ್ಬಿಟ್ಟವನೆ. ಮೊಟ್ಟೆ, ಕಬಾಬ್ ಮಸಾಲ, ಖಾರದ ಪುಡಿ.
ಚಿಕನ್ ಬಂತು.
ಟಾಮಗ್ ಗೊತ್ತಾಯ್ತು ಇವತ್ತು special chicken. Chicken Tom.
Wow, my favourite. ಇವತ್ತು ಒಂದ್ ಕೈ ನೋಡ್ತೀನಿ.
ನಾಳೆ ನಾಳೆ ಇವತ್ತು ಇವತ್ತು.
ಕಬಾಬ್ ಮಾಡಿ, ಮುದ್ದೆ ಮಾಡಿ, ಸಾಂಬಾರ್ ಏನಪ್ಪ ಮಾಡ್ಬೇಕು?
ಎರಡು ಪೀಸ್ ಹುಳಿ ಮಾಡ್ಬಿಟ್ಟು ಎರಡು ಪೀಸ್ ಕಬಾಬ್.
ಎರಡು ಪೀಸ್ ಹುಳಿ ಮಾಡಿ ಎರಡು ಪೀಸ್ ಕಬಾಬ್. ಏನ್ ತಲೆ ಓಡಿಸಿ ಎಪ್ಪಿ.
ನಿಂಗೆ ಚಿಕನ್ ತೊಳೆಯಕ್ ಬರಲ್ಲ ಅಲ್ಲ? ನಾನೇ ಹೇಳ್ಕೊಡ್ತೀನಿ ಬಾ.
ಹಾಫ್ ಕೆಜಿ ಚಿಕನ್ ತಂದೈತೆ ಫ್ರೆಂಡ್ಸ್. ಇದರಲ್ಲಿ ಒಂದ್ ಸ್ವಲ್ಪ ಸಾಂಬಾರ್ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಕಬಾಬ್ ಮಾಡ್ಬೇಕು. ಜಾಲಿ ಮಾಡ್ತಾರ ಫ್ರೆಂಡ್ಸ್, ತಿಂತಾರ. ಇವತ್ತು ಇರ್ತೀವೋ ನಾಳೆ ಇರಲ್ವ ಗೊತ್ತಿಲ್ಲ.
ಚೆನ್ನಾಗಿ ಹೇಳಿದ್ರಿ.
ವಾತಾವರಣ ಹಂಗೈತೆ ಫ್ರೆಂಡ್ಸ್, ಏನಾದ್ರು ತಿನ್ನೋಣ ತಿನ್ನೋಣ ಅನ್ಸ್ತಾ ಇರ್ತೈತೆ. ಈಗ ಅರಿಶಿನ ಉಪ್ಪು ಹಾಕಿ ಅದನ್ನು ಬೇಯಿಸಾಕಿರ್ತೀನಿ. ಈ ಸಾಂಬಾರ್ನ ಜಾಸ್ತಿ ಮಸಾಲೆ ರುಬ್ಬಿ ಅದು ಇದು ಏನು ಮಾಡೋಕ್ಕಾಗಲ್ಲ. 4 ಪೀಸ್ನ ಇನ್ನು ಹೆಂಗೆ ಮಾಡೋಕ್ಕಾಗ್ತೈತೆ? ಮಸಾಲೆ ರುಬ್ಬಿ ಎಲ್ಲ ಟೈಮ್ ವೇಸ್ಟು. ಮತ್ತೆ ನಾನು ಏನು ಮಾಡ್ತೀನಿ ಅಂದರೆ ಫ್ರೆಂಡ್ಸ್, ಎಣ್ಣೆನೂ ಬಳಸಲ್ಲ, ಏನೂ ಬಳಸಲ್ಲ. ಇದನ್ನು ಬೇಯಿಸ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಎಲ್ಲ ಹಾಕಿ, ಖಾರ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಕಲಿಸ್ತೀನಿ. ರುಬ್ತಿರನೇ ಸಾರು ಸಕ್ಕತ್ತಾಗಿ ಬರ್ತೈತೆ. ಜೊತೆಗೆ ಮುದ್ದೆಗೂ ಇಟ್ಟಿದ್ದೀನಿ. ಈಗ ಇದನ್ನ ಕಬಾಬ್ಗೆ ಕಲಸಿಡ್ಬೇಕು ಫ್ರೆಂಡ್ಸ್.
ಈ ಸಾರಿಗೆ ಸಿಂಪಲ್ ಆಗಿ ಬ್ಯಾಚುಲರ್ ಸಾಂಬಾರ್ ಅಂತ ಹೆಸರಿಟ್ಬಿಡೋಣ, ಅವ್ರು ಹಿಂಗೆ ಮಾಡ್ಕೊಳ್ತಾರೆ. ಹಂಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಎಲ್ಲ ಒಟ್ಟಿಗೆ ಹಾಕಬೇಕು. ಅದು ಮೊದಲು ಅರಿಶಿನ ಉಪ್ಪು ಹಾಕಿ ಬೇಯಿಸ್ಕೊಂಡು ನೀರು ಸುಂಡದ ಮೇಲೆ ಈ ತರಕಾರಿ ಎಲ್ಲ ಹಾಕಿ ತಟ್ಟೆ ಮುಚ್ಚಿ ಬೇಯಿಸಾಕ್ಬಿಡ್ತೀನಿ. ಆಮೇಲೆ ಕಬಾಬ್ ಮಿಕ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಿಕ್ಕಿರೋ ಚಿಕನ್ ತಗೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಒಂದು ಅರ್ಧ ಮೊಟ್ಟೆ ಹಾಕೊಂಡೆ, ಎಗ್ ವೈಟ್ ಮಾತ್ರ. ಆಮೇಲೆ ಕಾರ್ನ್ಫ್ಲೋರ್ ಒಂದೆರಡು ಸ್ಪೂನಷ್ಟು, ಖಾರದ ಪುಡಿ ಸ್ವಲ್ಪ ಹಾಕೋಕೆ ಜಾಸ್ತಿ ಬಿದ್ದೋಯ್ತು, ಪರವಾಗಿಲ್ಲ, ಖಾರದ ಪುಡಿ ಪ್ಯಾಕೆಟಲ್ಲಿ ಖಾರ ಇರಲ್ಲ. ಆಮೇಲೆ ಕಬಾಬ್ ಮಸಾಲೆ ಒಂದು ಅರ್ಧ ಪ್ಯಾಕೆಟು, ಕರಿಬೇವು, ಕೊತ್ತಂಬರಿ ಇವಿಷ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಕರಿಬೇವು ಮಾತ್ರ ಇರಲೇಬೇಕು ಫ್ರೆಂಡ್ಸ್. ನನಗೆ ಎಗ್ ರೈಸಲ್ಲಿ ಕಬಾಬಲ್ಲಿ ಸೂಪರಾಗಿ ಕೊಡ್ತೈತೆ ಫ್ಲೇವರ್ನ. ಐತೆ ಅಂತ ಕಂಜೂಸ್ ಥರ ಹಾಕ್ತಾಯಿದ್ದೀನಿ ಅನ್ಕೋಬೇಡಿ ಫ್ರೆಂಡ್ಸ್, ಹಾಕ್ತಾರೆ, ಸಖತ್ತಾಗಿರ್ತೈತೆ. ಅದಕ್ಕೋಸ್ಕರ ಅಷ್ಟಲ್ಲಿ ಚಿಕನ್ನು ತರಕಾರಿ ಎಲ್ಲ ಹಾಕಿದ್ನಲ್ಲ ಅದೆಲ್ಲ ಬೆಂದಿತ್ತು. ಅದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡಿ ಹಾಕೋದು, ಕುದಿಸೋದಷ್ಟೇ. ಕೇವಲ ಒಂದು 10 ನಿಮಿಷದಲ್ಲಿ chikensambar ರೆಡಿ ಆಗಿಬಿಡ್ತಿದೆ ಫ್ರೆಂಡ್ಸ್. ಇದರಲ್ಲಿ ನಾನು ಎಕ್ಸೈಟ್ ಆಗೋಳೋ ಆಶ್ಚರ್ಯ ಪಡೋ ಅವಶ್ಯಕತೆನೇ ಇಲ್ಲ, ಯಾಕಂದರೆ ಶಿವರಮ್ಮ ಮಾಡೋದು ಹಿಂಗೆ ಇರ್ತೈತೆ ಸಾಂಬಾರು. ಆದರೆ ಅವರು ಬೇಳೆ ಸಾಂಬಾರು ಪುಡಿ ಹಾಕ್ಬಿಟ್ಟು ಮಾಡ್ತಾರೆ, ನಾನು ಖಾರದ ಪುಡಿ ಧನಿಯಾ ಪುಡಿ ಹಾಕ್ಬಿಟ್ಟು ಮಾಡಿದ್ದೀನಿ, ಎರಡೇ ಡಿಫ್ರೆನ್ಸು. ಇಷ್ಟನ್ನೇ ಕುದಿಸ್ಕೊಂಡ್ರೆ ಮುಗೀತು. ಸೈಡಲ್ಲಿ ಮುದ್ದೆನೂ ಆಗೋಯ್ತು. ಆಮೇಲೆ ಸೈಡ್ಗೆ ಚಿಕನ್ ಸಾರು ಕುದಿಯೋಕೆ ಇಟ್ಬಿಟ್ಟು ಬಾಣಲಿ ಇಟ್ಕೊಂಡು ಎಣ್ಣೆ ಕಾಯಿಸ್ಕೊಂಡು ಕಬಾಬ್ ಹಾಕ್ಕೊಳ್ತಾ ಇದ್ದೀನಿ. ಕಬಾಬ್ ಒಂದು 20 ನಿಮಿಷ ಮ್ಯಾರಿನೇಟ್ ಆಗಾಕ್ಬಿಟ್ಟಿದ್ದೆ ಅಷ್ಟೇ. ಇದೇನು ಇಲ್ಲಾಂದರೆ ಬರೀ ಉಪ್ಪು, ಖಾರ, ಗರಂ ಮಸಾಲ, ಧನಿಯಾ ಪುಡಿ ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ಹಾಕ್ಬಿಟ್ರು ಚಿಕನ್ ಪಕೋಡ ಥರ ಮಾಡ್ತೀವಲ್ಲ, ಅದೇ ನನಗೆ ಸಿಕ್ಕತ್ತಿಷ್ಟ. ಆದರೆ ಶಿವ ಕಬಾಬ್ ಮಾಡಿ ಜಾಸ್ತಿ ದಿನ ಆಯ್ತಲ್ಲ ಹಿಂಗೆ ಮಾಡ್ಕೊಡು ಅಂತ. ಅದರಲ್ಲಿ ಹೃದಯ ಕರಗುವಂಥ ವಿಷಯ ಏನಂದರೆ ಲೆಗ್ ಪೀಸ್ನ ಪೀಸ್ ಪೀಸ್ ಮಾಡಿಸ್ಬಿಟ್ಟು ತಂದೈತೆ ಫ್ರೆಂಡ್ಸ್. ಯಾವಾಗಲೇ ಲೆಗ್ ಪೀಸ್ ತಂದ್ರೆ ಹಿಂಗೆ ತರ್ತೈತೆ. ಫುಲ್ ಲೆಗ್ ಪೀಸ್ ನನ್ನ ಜೀವನದಲ್ಲಿ ತಿನ್ನೋ ಭಾಗ್ಯ ಆಯ್ತೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು. ಈ ಥರ ಬೇಯಿಸ್ಕೊಂಡು ಸೈಡ್ಗೆ ಎತ್ಕೊಂಡು ಮತ್ತೆ ಒಂದು ಟ್ರಿಪ್ ಹಾಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕು, ಅವಾಗ ತಿನ್ನೋಕೆ ರುಚಿಯಾಗಿರ್ತೈತೆ.
ಓಕೆ ಫ್ರೆಂಡ್ಸ್, ಇನ್ನ ಬೇಯ್ತೈತೆ ಕಬಾಬು. ಶಿವಾಗ ಮೊದಲು ಹಾಕ್ಕೊಟ್ಬಿಡೋಣ. ಈ ಸಾಂಬಾರ್ ನೋಡಿ ನೀವು ಶಾಕ್ ಆಗೋಳ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ಶಿವ ಅವ್ರ ಮನೇಲಿ ಇದೇ ತರನೇ ಮಟನ್ ಸಾರು ಚಿಕನ್ ಸಾರು ಮಾಡೋದು, ಮಸಾಲೆನೇ ರುಬ್ಬಲ್ಲ.
ಹಿಂಗೆ.
ಇದೇ ಸರಿ, ಸೂಪರು ಸೂಪರು.
ತಿನ್ನಕ್ ಮುಂಚೆನೆ. How is it?
ಚೆನ್ನಾಗಿದೆ, ಚೆನ್ನಾಗಿದೆ.
ಹಿಂಗೆ ಚೆನ್ನಾಯ್ತಾ? ಮಸಾಲೆ ಮಾಡಿ ರುಬ್ಬಿದ್ರೆ ಮಸಾಲೆ ಮಾಡೋದೇ ಚೆನ್ನಾಗೈತೆ ಅಂತೀಯ, ಹಿಂಗ್ ಮಾಡಿದ್ರೆ ಹಿಂಗೆ ಚೆನ್ನಾಗೈತೆ ಅಂತೀಯ. ಒಟ್ನಲ್ಲಿ ನಾನೇ ಮಾಡೋ ಅಡ್ಗೆಲ್ಲ ಚೆನ್ನಾಗೈತೆ ಅಂತ ಒಪ್ಕೊಬಿಡಪ್ಪಿ.
ಚೆನ್ನಾಗಿದೆ.
ಓಕೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಜಾಸ್ತಿ ದಿನ ಆಗಿತ್ತಲ್ಲ, ಚೆನ್ನಾಗಿ ಜಮಾಯಿಸ್ಬಿಟ್ವಿ. ಈಗ ಖುಷಿಯಾಗಿ ವಿಶ್ ಮಾಡುವ. ರಿಷಿಮಾ 17ನೇ ತಾರೀಕು birthday, happy birthday.
Happy birthday.
ಖುಷಿ 23ಕ್ಕೆ ಬರ್ತಡೆ. ಅಪೂರ್ವ ಸಿಸ್ಟರ್ ವಿಶ್ ಮಾಡಕ್ ಹೇಳಿದಾರೆ, happy birthday.
Happy birthday.
Kantharaju ಅಣ್ಣ 19ಕ್ಕೆ happy birthday.
Happy birthday.
Shweta ಅವ್ರದ್ದು 19ಕ್ಕೆ happy birthday.
Happy birthday.
Venu ಅವ್ರದ್ದು 19ಕ್ಕೆ happy birthday.
Happy birthday.
Rashmita 20ಕ್ಕೆ happy birthday.
Happy birthday.
Suchith Gowda 21ಕ್ಕೆ happy birthday.
Happy birthday.
Hema sister Manu ಅಣ್ಣ 20ಕ್ಕೆ happy anniversary.
Happy anniversary.
Virat Gowda 21ಕ್ಕೆ happy birthday.
Happy birthday.
Vidyashree 20ನೇ ತಾರೀಕು happy birthday.
Happy birthday.
Mohan Mohit hi ಮಕ್ಕಳ.
Hi.
ಲಿಡಿಶಾ 24ನೇ ತಾರೀಕು happy birthday.
Happy birthday.
Mohit Kumar 19ಕ್ಕೆ happy birthday.
Happy birthday.
Virat hi.
Hi.
Ashwini ಅವ್ರದ್ದು happy birthday.
Happy birthday.
Maruti Gowda 7ಕ್ಕೆ happy birthday.
Happy birthday.
Suraksha 21ಕ್ಕೆ happy birthday.
Happy birthday.
Ruthvi 26ಕ್ಕೆ happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.